ಪಾಲಿಟಿಕ್ಸ್ ಮಾತಾಡ್ತೀವಿ, Common Issues ಮಾತಾಡ್ತೀವಿ. ಡಿಫ್ರೆಂಟ್ ಆಗಿ ಕಾಣಿಸ್ಬೇಕು ಇವತ್ತು ಸಬ್ಜೆಕ್ಟ್, ಡಿಫ್ರೆಂಟ್ ಆಗಿ ಜನರ ಆಲೋಚನೆಗೆ ಬೀಳುವಂತ ಒಂದು ವಿಷಯ ಇದು. ಇದೆಲ್ಲ ಏನಕ್ಕೆ ಆಗ್ತಿದೆ ಅಂತಂದ್ರೆ ಈಗ ಒಳ್ಳೆ ಫುಡ್ ಬೇಕು ನಮ್ಗೆ. ಕೇಳೋರು ಒಂದ್ ಕಡೆ ಇದಾರೆ, ಅದೇ ನಮ್ಮ ಆಶಯ ಅಂತ ನಾನು ಹೇಳ್ ಹೇಳಕ್ ಇಷ್ಟಪಡ್ತೀನಿ. ನಾವೆಲ್ಲ ಕೂಡ ಸಪೋರ್ಟಿವ್ ಇರ್ತೀವಿ.
ಅದೇ ರೀತಿ ನಾವು ಆಧಾರ ಆಗ್ತಾ ಹೋದ್ರೆ ದುಷ್ಪರಿಣಾಮ ಬೀರುತ್ತೆ ಅನ್ನುವಂಥ ಒಂದು ವಿಚಾರವನ್ನ
ನೀವು ಐವತ್ತು ಅರವತ್ತು ವರ್ಷದವ್ರು ಇದ್ದೀರಿ, ಅದು ನಿಜ ಅಲ್ಲ. ಆನೆಗಳು ಎರಡು ಸತ್ತೋದ್ವು. ಭಾರತದಲ್ಲಿ ಹೋದ ವರ್ಷಕ್ಕೂ ಇವಾಗ್ಲಿಗೂ ಎಂಟು ಡಿಗ್ರಿ ಜಾಸ್ತಿ ಆಗಿದೆ.
ಎರಡ್ ಸಾವಿರದ ಹದಿನೇಳರಲ್ಲಿ ಸ್ಟಾರ್ಟ್ ಮಾಡಿದೆ. ಟೆಕ್ನಿಕಲಿ ಸ್ವಲ್ಪ ನನ್ನ ಪ್ರಾಬ್ಲಮ್ ಆಯ್ತು. ತುಂಬಾ ಚೆನ್ನಾಗಿದೆ ತೋಟ.
ಮೂವತ್ತಾರು ಮರ ಇದೆ, ಬರೀ ಏಳ್ನೂರು ಕಾಯೇ ಬರ್ತಿತ್ತು ನಮ್ಗೆ.
ಕಾರ್ಬನ್ ಅನ್ನ ಭೂಮಿಗೆ ಕೊಟ್ಟಾಗ ಏನಾಗುತ್ತೆ ಅಂತಂದ್ರೆ ನಿಮ್ಗೆ ಆರ್ಗ್ಯಾನಿಸಮ್ಸ್ ಅಲ್ಲಿ ಡೆವಲಪ್ ಆಗೋದಕ್ಕೆ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಇನ್ನು ಬಾಕಿದೆಲ್ಲ ಈ ವೇಪರ್ ಆಗಿ ಹೋಗುತ್ತದೆ.
ಸನಾತನ ಕಾಲದಿಂದನೂ ಮಾಡ್ಕೊಂಡು ಬಂದಿರೋ ಅಂತ. ಅದೇ ನಾನು ಏನ್ ಹೇಳೋದು ಅಂದ್ರೆ ಇದು ತುಂಬಾ ಚೆನ್ನಾಗಿದೆ. ಅಂದ್ರೆ
ಮೂವತ್ತು ಸಾವಿರ ಬರ್ತಿದ್ರೆ ಟೆನ್ ತೌಸಂಡ್ ಕಾಂಟ್ರಿಬ್ಯೂಷನ್ ಅದನ್ನ ಡೆಮೋ ಕೊಟ್ಟು ನಾವು ಫಾಲೋ ಅಪ್ ಮಾಡ್ತಾ ಇರ್ತೀವಿ.
ಅಂದ್ರೆ ಬರೀ ರಾಸಾಯನಿಕ ಗೊಬ್ಬರಗಳ ಮೇಲೆ ಆಧಾರ ಆಗುತ್ತೆ. ಈ ರಾಸಾಯನಿಕ ಗೊಬ್ಬರಗಳ ಮೇಲೆ ಇದೇ ರೀತಿ ನಾವು ಆಧಾರ ಆಗ್ತಾ ಹೋದ್ರೆ ಮುಂದೆ ನಮ್ಮ ಆರೋಗ್ಯದ ಮೇಲೆ ಮತ್ತೆ ಮಣ್ಣು ಅಂದರೆ ಭೂಮಿ ಮೇಲೆ ಯಾವ ರೀತಿ ಇದರ ಒಂದು ದುಷ್ಪರಿಣಾಮ ಬೀರುತ್ತೆ ಅನ್ನುವಂಥ ಒಂದು ವಿಚಾರವನ್ನು I B B N ಸಂಸ್ಥೆ ಮತ್ತು ಪ್ರಗತಿ ಚಾರಿಟಬಲ್ ಟ್ರಸ್ಟು ಅದರ ಬಗ್ಗೆ ಆಲೋಚನೆ ಮಾಡಿ ಪ್ರಗತಿ ಚಾರಿಟಬಲ್ ಟ್ರಸ್ಟು ಮತ್ತು I B B N ರೈತರಿಗೆ ನಾವು ಈ ಥರದ ಒಂದು ಕಾರ್ಯಕ್ರಮಗಳನ್ನು ಮಾಡುವಂಥದ್ರ ಮುಖ ಮುಂದೆ ನಮ್ಮ ಮಕ್ಕಳಿಗೆ ಉತ್ತಮವಾದಂಥ ಆರೋಗ್ಯ ಕೊಡಬೇಕು, ಉತ್ತಮವಾದಂಥ ಭೂಮಿ ಕೊಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಮ್ಮ ತೊಂಡಳ್ಳಿ ಗ್ರಾಮದಲ್ಲಿ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಮತ್ತು I B B N ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು.
ನಾನು ಮಾತಾಡ್ತಾ ಇದ್ದೆ, ಈಗ ನಾವು ಈ ಬಿಸಿಲು ಎಷ್ಟಿದೆ ಈ ಸಲ ಅಂತ ಹೇಳಿ. ನೀವು ಐವತ್ತು ಅರವತ್ತು ವರ್ಷದವ್ರು ಇದ್ದೀರಿ, ನಿಮ್ಮ ಅನುಭವದಲ್ಲಿ ಇಷ್ಟು ಬಿಸಿಲು ಯಾವತ್ತಾರು ನೀವು ನೋಡಿದ್ದೀರಾ?
ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೈದು ಇವತ್ತು ನಲವತ್ತೈದು
ಹ್ಮ್ ಹ್ಮ್ ನಲ್ವತ್ತರೆಗೆ ಹೋಗಿದೆ. ಏನ್ ಅನ್ಸುತ್ತೆ ನಿಮ್ಗೆ, ಯಾಕೆ ಹೋಗಿರ್ಬೋದು ಅದು?
ವಾತಾವರಣ.
ವಾತಾವರಣ ಇದು ಬರೀ ತೊಂಡಹಳ್ಳಿಯಲ್ಲಿ ಮಾತ್ರ ಆಗಿದೆಯಾ ಅಥವಾ ಎಲ್ಲ ಅಂದ್ರೆ ಎಲ್ಲಿ?
ಇಲ್ಲ ಇಲ್ಲ ಎಲ್ಲ ಎಲ್ಲ ಕಡೆ.
ಹಾ, ಪೂರ್ತಿ ಪ್ರಪಂಚದಲ್ಲೇ ಬದಲಾವಣೆ ಆಗ್ತಾ ಇದೆ, ಪೂರ್ತಿ ಪ್ರಪಂಚದಲ್ಲೇ ಬದಲಾವಣೆ ಆಗ್ತಾ ಇದೆ. ಆದ್ರೆ ನೋಡಿ, ಇರೋದೇ ಒಂದು ಪ್ರಪಂಚ. ನಾವು ಉಳ್ಕೊಳ್ಬೇಕು ಅಂತ ಹೇಳಿದ್ರೆ ಮನುಷ್ಯರು, ಪ್ರಾಣಿ ಪಕ್ಷಿಗಳು, ಗಿಡ ಮರಗಳು ಪ್ರತಿಯೊಂದು ಕೂಡ ಉಳ್ಕೊಳ್ಬೇಕು ಅಂದ್ರೆ ಒಂದೇ ಪ್ರಪಂಚ ಇರೋದು. ಬಟ್ ಆ ಪ್ರಪಂಚದಲ್ಲಿ ಇವತ್ತಿನ ದಿನ ಇಷ್ಟು ಬಿಕ್ಕಟ್ಟು ಪರಿಸ್ಥಿತಿ ಆಗ್ತಾ ಇದೆ. MUNESH ಅವರು ಇಲ್ಲಿ ಬಂದಾಗ ಒಂದು ಪದ ಬಳಸ್ತಾ ಇದ್ರು, ಇಲ್ಲಿ ನನ್ನ ನನ್ನ ಜೊತೆ ಕೂತು ಮಾತಾಡಿದಾಗ ಕೆಟಾಸ್ಟ್ರಫಿ ಅಂತ. ಅಂದ್ರೆ ಈ ತರ ಆದಾಗ, ಇವಾಗ ಮಳೆ ಬಂತು, ನಿಮ್ಮ ಅಮ್ಮ ಹೇಳ್ತಾ ಇದ್ರು ಮೂರದ ಮಳೆ ಬಂತು ಈ ಸಲ ಅಂತ ಹೇಳಿ.
ಇನ್ನೂ ಒಂದು ಮೂರು ತಿಂಗಳು ಮಳೆ ಬರ್ದಿದ್ರೆ ಏನಾಗುತ್ತೆ? ಮಳೆನೇ ಬರ್ದಿದ್ರೆ ಏನಾಗುತ್ತೆ?
ಇನ್ನೂ ತಾಪಮಾನ
ತಾಪಮಾನ ಜಾಸ್ತಿ ಆಗುತ್ತೆ, ಪರಿಣಾಮಗಳು
ಏರ್ಪಡೆ.
ಸಾಕಷ್ಟು ಆಗುತ್ತೆ. ಆಹಾರ ಭದ್ರತೆ, ಆಹಾರ ನಮ್ಮ ಇದೇ ಇರಲ್ವಲ್ಲ, ಬೆಳೆನೇ ಇರೋದಿಲ್ಲ ಒಂದು ಕಡೆ. ಇನ್ನೊಂದು ಕಡೆ ಬದುಕು ಬದುಕೋದು ಭಾಳ ಕಷ್ಟ ಆಗುತ್ತೆ. ವಯಸ್ಸಾಗಿದ್ದವ್ರಿಗೆ, ಚಿಕ್ಕ ಮಕ್ಕಳಿಗೆ ಎಲ್ಲರಿಗೂ ಕೂಡ ಕಷ್ಟ ಆಗುತ್ತೆ. ಆಮೇಲೆ ನೀರಿಲ್ಲದಾಗ ಈ ಕಾಲ್ರಾ ಗಿಲ್ರಾ ಕಾಯಿಲೆಗಳು ಕೂಡ ಜಾಸ್ತಿ ಆಗ್ತವೆ. ಬಿಸಿಲು ಜಾಸ್ತಿ ಆದಾಗ ಸನ್ಸ್ಟ್ರೋಕ್ ಆಗುತ್ತೆ. ಮನೆ ಒಳಗೆ ಕೂತಿದ್ರೇ ಮ ಜನಕ್ಕೆ ಜ ಜೀವ ಹೋಗ್ಬಿಡುತ್ತೆ, ಅಷ್ಟು ಬಿಸ್ ಬಿಸಿಲು ಇರುತ್ತೆ. ಸೊ ನಾವು ಅಂದಾಜೆ ಮಾಡ್ಕೊಳಕ್ ಆಗದೆ ಇರೋ ರೀತಿಯಲ್ಲಿ ನಮ್ಮ ಒಳಗಿಂದ ನೀರು ಹೊರಗಡೆ ಹೋಗ್ಬಿಟ್ಟಿರುತ್ತೆ, ನಮ್ಗೆ ಗೊತ್ತಾಗಿರೋದಿಲ್ಲ. ನಾವು ಮಲಗಿರ್ತೀವಿ, ಎದ್ದೇಳೋದು ಎದ್ದೇಳೋದೇ ಇಲ್ಲ. ಸೊ ಆ ರೀತಿಯಲ್ಲಿ ಆಗು ಕೂಡ ಆಗ್ಬೋದು. ಈ ಸಲ ಏನೋ ಕರೆಕ್ಟಾಗಿ ನೂರ ಅರವತ್ತು ನೂರ ಎಪ್ಪತ್ತು ದಿನ ಆದ್ಮೇಲೆ ಮಳೆ ಬಂತು. ಬೆಂಗಳೂರಲ್ಲಿ ನೂರ ಅರವತ್ತು ದಿನ ನೂರ ಅರವತ್ತೈದು ದಿನ ಆಗೋಗಿತ್ತು ಮಳೆ ಬಂದು, ಒಂದು ಹನಿ ಇಲ್ಲ. ಇಲ್ಲಿ ಮೂವತ್ತೆಂಟು ಮೂವತ್ತೊಂದು ಒಂಬತ್ತು ಅಂತ ಇದ್ರು. ಬೆಂಗಳೂರಲ್ಲಿ ಆ ಕಡೆ ಪಶ್ಚಿಮದಲ್ಲಿ ಕೆಂಗೇರಿಯಲ್ಲಿ ನಲವತ್ತೊಂದು ಪಾಯಿಂಟ್ ಎಂಟು ಡಿಗ್ರಿ ಇದೆ. ಆಮೇಲೆ ಒಂದು ತಿಳ್ಕೊಳ್ಳೋಣ ನಾವು, ನಿಮಗೆ ಫೋನಲ್ಲಿ ಏನು ನೋಡ್ತೀರಿ, ಟಿ ವಿಲಿ ಏನು ಕೇಳ್ತೀವಿ, ಕೇಳ್ ಕೇಳ್ಕೊಳ್ತೀವಿ, ಅದು ನಿಜ ಅಲ್ಲ. ಯಾಕಂದ್ರೆ ಮೂವತ್ತೆಂಟು ಅವ್ರು ಅಂತ ಹೇಳಿದಾಗ ಅಂದಾಜಾಗಿ ತೊಗೊಂಡು ಮೂವತ್ತೆಂಟು ಅಂತ ಹೇಳ್ಬಿಡ್ತಾರೆ. ತೊಂಡಹಳ್ಳಿಲಿ ಎಷ್ಟಿತ್ತು ಅಂತ ಯಾರನ್ನ ಕೇಳಿದ್ರು ಕೂಡ ಹೇಳೋಕ್ಕಾಗಲ್ಲ. ತೊಂಡಹಳ್ಳಿಲಿ ಜಾಸ್ತಿ ಇರ್ಬೋದು, ಅಥವಾ ನೀವು ಇಲ್ಲಿ ಚೆನ್ನಾಗಿ ಮರಗಿಡಗಳು ಬೆಳೆಸ್ಕೊಂಡ್ರೆ ಕಮ್ಮಿ ಇರ್ಬೋದು ಇಲ್ಲಿ. ಬಟ್ ಅಂದಾಜಾಗಿ ಅವರು ಸೇರಿಸಿ ಏನು ಹೇಳ್ತಾರೆ, ಮೂವತ್ತೆಂಟಿತ್ತು ಅಂದ್ಬಿಡ್ತಾರೆ.
ಅದರಿಂದ ನಾನೇನ್ ಮಾಡಿದೆ ಅಂದ್ರೆ, ಈ ಸಾವಯವ ಕೃಷಿಗೆ ನಾವು ಯಾಕೆ ಹೋಗ್ಬಾರ್ದು ಅಂತ ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ಸ್ಟಾರ್ಟ್ ಮಾಡಿದೆ. ಆವಾಗಿಂದ ನಾನು ಸಾವಯವ ಕೃಷಿ ಮಾಡ್ಕೊಂಡು ಬರ್ತಾ ಇದ್ದೀನಿ. ಮತ್ತೆ ಒಂದ್ಸಲಿ ಇಲ್ಲಿ ಮಣ್ಣು ದಿನಾಚರಣೆ, ವಿಶ್ವ ಮಣ್ಣು ದಿನಾಚರಣೆ ಆಯ್ತು. ಅಲ್ಲಿ ಕ್ಷಿತೀಶ್ ಸರ್ ಎಲ್ಲ ಬಂದಿದ್ರು, ಇಲ್ಲಿ ಬಯೋಚಾರ್ ತೋರಿಸಿದ್ರು. ನಾನು ಆವತ್ತೇ ಹೋಗಿ ಒಂದು ಡ್ರಮ್ ಪ್ರಿಪೇರ್ ಮಾಡಿದೆ. ಬಟ್ ಟೆಕ್ನಿಕಲಿ ನನ್ಗೆ ಟೆಕ್ನಿಕಲಿ ಸ್ವಲ್ಪ ನನ್ಗೆ ಪ್ರಾಬ್ಲಮ್ ಆಯ್ತು, ಅದು ಇದ್ಲಾಗ್ಲಿಲ್ಲ, ಬೂದಿಯಾಗಿ ಆಚೆ ಬಂತು. ಮತ್ತೆ ಕೆಲವು ನಾನು ದೊಡ್ಡವ್ರನ್ನೆಲ್ಲ ಕೇಳಿದೆ, ಯಾಕೆ ಈ ತರ ಇದು ಇದ್ದಲು ಆಗಿದ್ರೆ ಹೇಗಾಗ್ತಂದ್ರೆ, ನಮ್ ದೊಡ್ಡವ್ರು ಕೆಲವ್ರು ಹೇಳಿದ್ರು, ಈ ಕಬ್ಬಿಣದ ತೋಟವನ್ನು ನಾವು ಸುಡ್ತಾ ಇದ್ವಿ, ಆವಾಗ ಅದ್ರಲ್ಲೇ ಯೂರಿಯಾ ಬರ್ತಾ ಇತ್ತು ಅಂತ. ಮತ್ತೆ ನಾನು ಹಂಗೆ ಯೋಚನೆ ಮಾಡ್ತಾ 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 ಮತ್ತೆ ಇನ್ ಮತ್ತೆ ಒಂದ್ ಇನ್ನೊಂದು ಡ್ರಮ್ಮು ಪ್ರಭಾಕರ್ ಸರ್ ಹತ್ರ ಎತ್ಕೊಂಡು ಹೋಗ್ಬಿಟ್ಟು ಇದ್ದಲು ಮಾಡಿದೆ. ಮಾಡ್ಬಿಟ್ಟು ಟೆಕ್ನಿಕಲ್ ಅವರು ಟ್ರೈನಿಂಗ್ ತಗೊಂಡ್ ಬಂದು ಪ್ರಿಪೇರ್ ಮಾಡಿ ನಾನು ಟೊಮಾಟೊ ತೋಟಕ್ಕೆ ಬೆಡ್ ಎಲ್ಲ ಓಡಿಸಿ ಪೇಪರ್ ಹಾಕೋ ಟೈಮಲ್ಲಿ ಒಂದು ಒಂದು ಟಕಾರ ಒಂದಿಷ್ಟು ಎತ್ಕೊಂಡು ಹೋಗ್ಬಿಟ್ಟು ಎರಡು ಬೆಡ್ಗೆ ಹಾಕ್ಬಿಟ್ಟೆ ನಾನು. ಒಳಗಡೆ ಹೋಗಿ ಅಗದಗದು ಹಾಕ್ಬಿಟ್ಟು ಇವಾಗ ನನ್ನ ತೋಟದಲ್ಲಿ ಡಿಫ್ರೆನ್ಸಸ್ ಕಾಣಿಸ್ತಾ ಇದೆ. ಆ ತೋಟ ತುಂಬಾ ಚೆನ್ನಾಗಿದೆ, ಆಗದೆ ಇರೋದು ಒಂಥರ ಡಿಫ್ರೆನ್ಸ್ ಇದೆ. ಅದು ಎಲೆ ದಪ್ಪ ಬಂದಿದೆ, ಕಪ್ಪಗಿದೆ, ಬ್ಲಾಕ್ ಬಂದಿದೆ. ಯೂರಿಯಾ ನಾವು ಎಷ್ಟು ಹಾಕ್ತಾ ಇದ್ವೋ ಅದರಷ್ಟು ಡಬಲ್ ಅಷ್ಟು ಕಪ್ಪಗಿದೆ. ಬಟ್ ತಿಪ್ಪೆ ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ನಾನು ಹಾಕಿದ್ದು ತುಂಬಾ ಚೆನ್ನಾಗಿದೆ ರಿಸಲ್ಟ್. ಇವಾಗ ನಾನು ಒಂದು ಎಕರೆ ಬದನೆಗೆ ಆಲ್ರೆಡಿ ಪ್ರಿಪೇರ್ ಮಾಡಿ ಇಕ್ಕಿದ್ದೀನಿ, ಮೂರು ಡ್ರಮ್ ಇಕ್ಕಿದ್ದೀನಿ.
ನಾವು ಈ ತೆಂಗಿನ ಗರಿ, ಆ ಈ ಚಿಪ್ಪೆ ಮತ್ತೆ ಯಾವುದೇ ವೇಸ್ಟ್ ಸುಡೋ ಅಂತದ್ದು ನಾವು ಈ ಕಟ್ಟಿಗೆಯಿಂದ ನಾವು ಇದನ್ನ ಮಾಡಿ ಬಳಸ್ಬೋದು. ನನ್ನ ಹತ್ರ ಇವಾಗ ಮೂರು ಡ್ರಮ್ ಆಲ್ರೆಡಿ ಪ್ರಿಪೇರ್ ಮಾಡಿ ಇಕ್ಕಿದ್ದೀನಿ. ಇನ್ನೊಂದ್ ಎರಡು ಡ್ರಮ್ ಮಾಡಿ ನಾನು ಬದನೆಗೆ ಹಾಕ್ತಾ ಇದ್ದೀನಿ ಫುಲ್ಲು. ಅದಕ್ಕೇನು ಹಾಕಿಲ್ಲ ಇದುವರೆಗೂ, ಹಾಕಿದ್ದೀನಿ. ಇದೇನು ಹೊಸದೇನಲ್ಲ ಇದು. ಬಯೋಚಾರ್ ಅಂದ್ರೆ ನಮ್ಗೆ ಈ ಇವರು ಯಾರು ಗ್ರೋಮೋರ್ ಅವರು ಆ ಕೊಡ್ತಾ ಇದ್ರು ನಮ್ಗೆ ಬ್ಲಾಕ್. ಅವ್ರ ಏನ್ ಮಾಡಿದ್ರೆ ಅಂದ್ರೆ ಯಾವ್ದೋ ಬೂದಿ ಮಣ್ಣು ಮಾಡೋ ಮಸ ಮಾಡ್ಬಿಟ್ಟು ಪ್ಯಾಕ್ ಮಾಡ್ಬಿಟ್ಟು ಸಾವಿರದ ನೂರು ರೂಪಾಯಿ ತಗೊಳ್ತಾ ಇದ್ರು. ಅದಕ್ಕೆ ಸಾವಿರದ ನೂರು ರೂಪಾಯಿ ಒಂದ್ ಮೂಟಕ್ಕೆ ತಗೊಳ್ತಾ ಇದ್ರು. ನಾವು ಪ್ರಿಪೇರ್ ಮಾಡ್ಕೊಂಡ್ರೆ ನಮ್ಗೆ ಒಂದ್ ಐವತ್ ನೂರು ರೂಪಾಯಿ ಕೂಡ ಆಗಲ್ಲ, ಅವರು ತಗೊಳ್ತಾ ಇದ್ರು. ಈ ತರ ನಾನು ಮಾಡಿ ನನ್ನ ಅನುಭವ ತುಂಬಾ ಚೆನ್ನಾಗಿದೆ. ನಾವು ಇವತ್ತು ರೈಟ್ ನಾವು ಇವಾಗ ನೋಡ್ಬೋದು, ಅದ್ರ ಡಿಫ್ರೆನ್ಸ್ ನಾವು ನೋಡ್ಬೋದು. ಬರೀ ಎರಡು ಲೈನ್ ಮಾತ್ರ ಹಾಕಿದ್ದೀನಿ, ತುಂಬಾ ಚೆನ್ನಾಗಿದೆ ತೋಟ. ಈ ಬಿಸಿಲಲ್ಲಿ ಕೂಡ ತುಂಬಾ ಚೆನ್ನಾಗಿದೆ. ಇದೆಲ್ಲ ನೋಡಿ ನಮ್ಮ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಇವರು ನಮ್ಮ ರೈತರಿಗೆ ಇದೇ ತರ ಅನುಕೂಲ ಆಗ್ಲಿ ಅಂತ ಕೆಲವೊಂದು ಡ್ರಮ್ ಇವು ಪ್ರೊವೈಡ್ ಮಾಡಿದ್ದಕ್ಕೆ ನಮ್ಮೆಲ್ಲ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನು.
ಫೈವ್ ಇಯರ್ಸ್ ಇಂದ ಈಲ್ಡು. ನಮ್ಮ ಹೆಸರು ಸೂರ್ಯ ಅಂತ, ಧರ್ಮಲಿಂಗಮ್ ಅವ್ರ ಮಗ ನಾನು, ಪೆರ್ಮಾಕ್ನಲ್ಲಿ ಊರಿಂದ ಬಂದಿರೋದು. ಸೊ ಬಿಫೋರ್ ನಾವು ಒಂದು ಐದು ಈಲ್ಡ್ ಈಲ್ಡಿಂದ ನಾವು ಇದು ಬಯೋಚಾರ್ ಯೂಸ್ ಮಾಡ್ತಿದ್ದೀವಿ ಕೋಕೋನಟ್ಗೆ, ತೆಂಗಿನ ಗಿಡಕ್ಕೆ. ಸೊ ಅದ್ರ ಬಿಫೋರು ಮೂವತ್ತಾರು ಮರ ಇದೆ, ಬರೀ ಏಳ್ನೂರು ಕಾಯೇ ಬರ್ತಿತ್ತು ನಮಗೆ. ಸೊ ಒಂದು ಈಲ್ಡಿಗೆ ಇವಾಗ almost thousand eight hundred thousand nine hundred coconuts ಬರ್ತಾ ಇದೆ. ಹ್ಮ್
ಇದರಿಂದ ಏನೇನು ಲಾಭಗಳಾಗಿದೆ?
ಸರ್, ಇದು ಯಾವುದು ಊಜಿ ಹೊಡಿತಿಲ್ಲ, ಆಮೇಲೆ ಈ ಇಲಿ ತಿನ್ನತ್ತಲ್ಲ ಆ ಇದು ಇರ್ಲಿಲ್ಲ, ಆಮೇಲೆ ಯಾವ ಕಾಯಿ ಮೇಲೂ ಯಾವುದು ಡಿಸೀಸ್ ಇರ್ಲಿಲ್ಲ. ಸೊ ಪಟ್ಟೆ ಇವಾಗ ಇಲ್ಲಲ್ಲ, ಡ್ರೈ ಆಗ್ತಿದೆ ಅಲ್ಲ, ಆ ತರ ಎಲ್ಲ ಯಾವುದು ಇಲ್ಲ. ಹಾ, ಕಾಯಿ ಸೈಜ್ ಬರ್ತಿದೆ.
ಈ ಎಲ್ಲ ಈ ಹೋಬಳಿಯ ಪಂಚಾಯತಿ ಎಲ್ಲ ರೈತರಿಗೆ ನಾವು ಇವತ್ತು ಬಯೋಚಾರ್ ಡ್ರಮ್ಸ್ ಅನ್ನು ನಾವು ಕೊಡ್ಲಿಕ್ಕೆ ಎಲ್ಲ ಸೇರಿದ್ವಿ. ನಾವೆಲ್ಲ ಇವತ್ತು ಏನ್ ಮಾತಾಡಿದೀವಿ ಇದನ್ನೆಲ್ಲ ನಮ್ಮ ತಾಲೂಕಿಗೆ ತಲುಪಿಸುವಂತ ಕಾರ್ಯಕ್ರಮ ಇವತ್ತು ಮೀಡಿಯಾದವ್ರು ಮಾಡ್ತಿದ್ದಾರೆ. ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣಿಸ್ಬೇಕು ಇವತ್ತು ಸಬ್ಜೆಕ್ಟ್. ಏನಂತಂದ್ರೆ ಯಾವಾಗ್ಲೂ ನಾವೇನಂತಂದ್ರೆ ಪಾಲಿಟಿಕ್ಸ್ ಮಾತಾಡ್ತೀವಿ, ಇಲ್ಲ ಏನಾದ್ರು ಬೇರೆ ತರ ಕಾಮನ್ ಆಗಿ Common Issues ಮಾತಾಡ್ತೀವಿ. ಸೊ ಇದೇನಪ್ಪಾ ಅಂದ್ರೆ ಇದು ಬಯೋಚಾರ್ ಅಂತ ಬಂದಾಗ ಸ್ವಲ್ಪ ಡಿಫ್ರೆಂಟ್ ಆಗಿ ಜನರ ಆಲೋಚನೆಗೆ ಬೀಳುವಂತ ಒಂದು ವಿಷಯ ಇದು. ಆಕ್ಚುಲಿ ಈ ವಿಷಯವನ್ನ ಒಂದು ಎರಡು ದಿವಸ ಅಲ್ಲ, ಒಂದು ವಾರ ಬೇಕಾದ್ರೆ ಸೆಮಿನಾರ್ ಮುಖಾಂತರ ಹೇಳುವಂತ ಸಾಮರ್ಥ್ಯ ನಮ್ಮ ಕ್ಷಿತೀಶ್ ಸರ್ ಅವ್ರಿಗಿದೆ. ಸೊ ಅಂತ ಡೀಪ್ ತಿಳ್ಕೊಂಡಿರೋಂಥ ವ್ಯಕ್ತಿ ಅವರು. ಅವರು ಈ I B B N ಸಂಸ್ಥೆಯನ್ನ ಕಟ್ಟಿದ್ದಾರೆ. ಆ, ಹಾಗಾಗಿ ಇದು ಏನಂತಂದ್ರೆ ಬರೀ ಡ್ರಮ್ಸ್ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇರೋದ್ರಿಂದ ತುಂಬಾ ತಿಳುವಳಿಕೆಯನ್ನ ಕೊಡ್ಲಿಕ್ಕೆ ಇವತ್ತು ಒಂದೇ ಸ್ಟೇಜ್ ಅಲ್ಲಿ ಆಗೋದಿಲ್ಲ. ಅದು ಹಂತ ಹಂತವಾಗಿ ನಮ್ಮ ಪ್ರಭಾಕರ್ ಸರ್ ಅವರು ಹೆಂಗ್ ಬಳಸ್ಬೇಕು, ಅದರಿಂದ ಏನ್ ಬೆನಿಫಿಟ್ ಇದೆ ಅಂತದನ್ನೆಲ್ಲ ಕೂಡ ಆ ಹೇಳ್ಕೊಡ್ತಾರೆ. ಈಗ ಜನರಲ್ ಆಗಿ ನಾವು ಅರ್ಥ ಮಾಡ್ಕೋಬೇಕಂತಂದ್ರೆ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಈಗ ಪ್ರ ಸಾರ್ ಅವ್ರು ಹೇಳ್ತಾ ಇದ್ರು, ವ- ತಾಪಮಾನ ಜಾಸ್ತಿ ಆಗ್ಬಿಟ್ಟಿದೆ, ಗ್ಲೋಬಲ್ ವಾರ್ಮಿಂಗ್ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಏನಕ್ಕೆ ಆಗ್ತಿದೆ ಅಂತಂದ್ರೆ, ಈಗ ನಾವು ಹಲವಾರು ಎಲಿಮೆಂಟ್ಸ್ ಅನ್ನ ನಾವು ನೋಡ್ಬೋದು. ಏನು ಗಾಡಿಗಳು ಜಾಸ್ತಿ ಆಗಿದ್ಯಾ, ವೆಹಿಕಲ್ಸ್ ಡೆನ್ಸಿಟಿ ಜಾಸ್ತಿ ಆಗಿದೆಯಾ ವರ್ಲ್ಡ್ ಅಲ್ಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ನೇನಾಗ್ತಿದೆ ಅಂತಂದ್ರೆ, ಈಗ ಕೃಷಿ ತ್ಯಾಜ್ಯಗಳನ್ನ ನಾವು ಸುಡೋದ್ರಿಂದ ಗ್ಲೋಬಲ್ ಮಟ್ಟದಲ್ಲಿ ನಾವೆಲ್ಲಾ ಕಡೆ ಕೂಡ ಆ ಒಂದು ಕೃಷಿಯನ್ನ ವೇಸ್ಟ್ ಬೀಳುತ್ತಲ್ಲ, ಆ ಅದನ್ನೆಲ್ಲ ಕೂಡ ನಾವು ಸುಡುವಂತ ಕಾರ್ಯಕ್ರಮ ಆಗ್ತಾ ಇರೋದ್ರಿಂದ ಅದೆಲ್ಲ ಕೂಡ ಹೋಗಿ ಅದು ಗ್ಲೋಬಲ್ ವಾರ್ಮಿಂಗ್ ಅನ್ನ ಕ್ರಿಯೇಟ್ ಮಾಡ್ತಿದೆ ಅನ್ನೋದು ಕೂಡ ಒಂದು ಸಬ್ಜೆಕ್ಟ್. ಹೀಗೆ ಹಲವಾರು ಸ ಮಣ್ಣಾಗಿರ್ಬೋದು, ನೀರಾಗಿರ್ಬೋದು, ಹವಾಮಾನ ಆಗಿರ್ಬೋದು, ಪ್ರತಿಯೊಂದು ಆ, ಏನು ಏರ್ಪೇರ್ ಆಗ್ಲಿಕ್ಕೆ ಏನೆಲ್ಲ ಕಾರಣಗಳನ್ನ ನಾವು ನೋಡ್ಬೋದು. ಇವಾಗ ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಅದರಲ್ಲಿ ನಾವು ಕೃಷಿಯನ್ನ ಮೇಜರ್ ಆಗಿ ತಗೊಂಡಾಗ, ನಮ್ಮ ದೇಶದಲ್ಲಿ ತಗೊಂಡಾಗ ಪ್ರತಿಯೊಬ್ಬ ಕೃಷಿ ಮಾಡುವಂತ ವ್ಯಕ್ತಿ ಕೂಡ ತಮ್ಮ ಜಮೀನಿನಲ್ಲಿ ಬೀ- ಬೀಳುವಂತ ವೇಸ್ಟ್ ಅನ್ನ ಸುಡುವಂತ ಕಾರ್ಯಕ್ರಮ ಮ- ಸು- ಸುಡುವಂತ ಕೆಲಸಗಳನ್ನ ಮಾಡ್ತಿದ್ದಾರೆ. ಅದನ್ನ ನಾವು ತಪ್ಪಿಸಿ, ಅದನ್ನ ನಾವು ಬಯೋಚಾರ್ ಮಾಡಿ ಅದನ್ನ ಮತ್ತೆ ಜಮೀನಿಗೆ ಹಾಕಿ ಅದರಿಂದ ಯಾವ ರೀತಿ ಫಲವತ್ತತೆ ಫಲವತ್ತತೆ ತೆಗಿಬೋದು ಅನ್ನೋದನ್ನ ಈಗಾಗಲೇ ನಮ್ಮ ಕ್ಷಿತಿ ಸರ್ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಈಗ ಏನಂತೀವಿ ಅಂತಂದ್ರೆ, ಒಳ್ಳೆ ಫುಡ್ ಬೇಕು ನಮ್ಗೆ, ಆರೋಗ್ಯಯುತವಾದಂತ. ಇವಾಗ ನಮ್ಮ ಆ, ಚಲಪತಿ ಸರ್ ಹೇಳ್ತಾ ಇದ್ರು, ಆರೋಗ್ಯಯುತವಾದಂತ ಫುಡ್ ಬೇಕು, ಬಟ್ ಬೆಳಿಲಿಕ್ಕೆ ಯಾರು ರೆಡಿ ಇಲ್ಲ. ಹೋಗ್ಲಿ ಕೇಳೋರು ಒಂದ್ ಕಡೆ ಇದಾರೆ, ಏನು ಕಮರ್ಷಿಯಲ್ ಆಗಿ ನಮ್ಗೆ ಒಳ್ಳೆ ಫುಡ್ ಬೇಕು ಅಂತ ಕೇಳೋರು ಇದಾರೆ. ಅವ್ರನ್ನ ನಾವು ಸೈಡ್ಗಿಟ್ಟಾಗ, ಹೋಗ್ಲಿ ಬೆಳೆಯೋರಾದ್ರೂ ಈಗ ರಾಸಾಯನಿಕ ಫುಡ್ ಅನ್ನ ಕೇಳ್ತಿದಾರ, ಬೆಳೆಯೋರು ಕೂಡ, ಬೆಳೆಯೋ ರೈತರು ಕೂಡ ಒಳ್ಳೆ ಫುಡ್ ಬೇಕು, ಬಟ್ ಬೆಳಿಲಿಕ್ಕೆ ರೆಡಿ ಇಲ್ಲ ರೈತರು ಕೂಡ. ಸೊ ಹಾಗಾಗಿ ಅಂತ ಪರಿಸ್ಥಿತಿಯಲ್ಲಿ ನಾವ್ ಏನ್ ಮಾಡ್ಬೇಕಂತಂದ್ರೆ, ಏನಾದ್ರೂ ಒಂದು ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ನಾವು ಕೆಲವೇ ಜನರಿಂದ ನಾವು ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ಮಾಸ್ ಆಗಿ ಸ್ಟಾರ್ಟ್ ಮಾಡಕ್ಕಾಗಿಲ್ಲ ಅಂದ್ರೂ ಕೂಡ ಈಗ ಇಲ್ಲೇನು ಇಪ್ಪತ್ತು ಜನ ಆ, ಪ್ರಗತಿಪರ ರೈತರು ಇಲ್ಲಿ ಸೇರಿದಿರಿ, ನೀವೆಲ್ಲ ಕೂಡ ಈಗ ಈ ಬಯೋಚಾರ್ ಡ್ರಮ್ಸ್ ಅನ್ನ ನಾವು ಕೊಟ್ಟಾದ್ಮೇಲೆ ನೀವು ಒಂದು ಬಯೋಚಾರ್ ಪ್ರಿಪರೇಷನ್ ಮಾಡಿ ಅದನ್ನ ಜಮೀನಲ್ಲಿ ಬಳಸಿ ಅದನ್ನ ಆ, ಏನು ಉತ್ತಮವಾದ ರೀತಿಯಲ್ಲಿ ಇಳುವರಿ ತೆಗೆಯೋದಾಗಿರ್ಬೋದು, ಜಮೀನನ್ನ ಫಲವತ್ತತೆಯನ್ನ ಕಾಪಾಡಿಕೊಳ್ಳೋ ರೀತಿಯಲ್ಲಿ ನೀವೆಲ್ಲ ಕೂಡ ಮಾದರಿಯಾಗಬೇಕು. ನಿಮ್ಮನ್ನ ನೋಡಿ ಇನ್ನೂ ಹಲವಾರು ಪ್ರಗತಿಪರ ರೈತರು ಹುಟ್ಕೋಬೇಕು. ಅದೇ ನಮ್ಮ ಆಶಯ ಅಂತ ನಾನು ಹೇಳ್ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಈ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಕೆ ವಿ ಕೆ ಅವರು ಕೂಡ ಕ- ಏನು ಕೈ ಜೋಡಿಸಿದ್ದಾರೆ. ಇನ್ನು ಅವರ ಒಂದು ಮಾತಿನೆಲ್ಲ ಹಲವಾರು ವಿಷಯಗಳನ್ನ ನಾವೆಲ್ಲ ಕೂಡ ಆ, ತಿಳ್ಕೊಬೇಕಾಗುತ್ತೆ. ಸರ್ಕಾರದ ಮಟ್ಟದಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಿದಾವೆ, ಏನೆಲ್ಲ ಸೌಕರ್ಯಗಳು ಸೌಲಭ್ಯಗಳು ಕೂಡ ಎಲ್ಲ ಏನೆಲ್ಲ ಸಿಗ್ತಿದಾವೆ ರೈತರಿಗೆ, ಯಾವ ರೀತಿ ಬಳಸ್ಕೋಬಹುದು, ಎಸ್ಪೆಷಲಿ ಇದಕ್ಕೋಸ್ಕರ ಈ ಬಯೋಚಾರ್ ವಿಷಯಕ್ಕೆ ಸಂಬಂಧಪಟ್ಟಿದಂಗೆ ಕೆಮಿಕಲ್ ಫಾರ್ ಫಾರ್ಮಿಂಗ್ ಬಿಟ್ಟು ಬಯೋಚಾರ್ ಫಾರ್ಮಿಂಗ್ಗೆ ಏನೆಲ್ಲ ಅವಕಾಶಗಳು ಅವ್ರ ಕಡೆಯಿಂದ ಸಿಗುತ್ತೆ ಅನ್ನೋದನ್ನು ಕೂಡ ಅವರು ಹೇಳ್ಕೊಡ್ತಾರೆ. ನಾವು ಇನ್ನೂ ಹೆಚ್ಚಿಗೆ ರೀಚ್ ಆಗ್ಬೇಕು ಜನರಲ್ಲಿ. ಪ್ರತಿಯೊಬ್ಬರ ಜವಾಬ್ದಾರಿ ಏನಾಗ್ಬೇಕಂತಂದ್ರೆ, ಆರೋಗ್ಯಯುತವಾದಂತ ಒಂದು ಆಹಾರವನ್ನ ತಿನ್ನೋದಲ್ಲದೆ ಬೆಳೆಯೋದನ್ನ ನಾವು ರೂಢಿಸ್ಕೊಳ್ಬೇಕಾಗ್ತದೆ. ಉತ್ತಮ ಆರೋಗ್ಯ, ಉತ್ತಮ ದೇಶ, ಸದೃಢ ದೇಶವನ್ನ ನಾವು ಕ್ರಿಯೇಟ್ ಮಾಡ್ಬೇಕಂದ್ರೆ ನಾವು ಏನು ವ್ಯವಸಾಯ ಕೂಡ ಸದೃಢವಾಗಿ ಆರೋಗ್ಯಯುತವಾದಂಥ ವ್ಯವಸಾಯನ ನಾವು ಮಾಡ್ಬೇಕಾಗುತ್ತೆ. ಎಕರೆಗಟ್ಟಲೆ ಇವಾಗ ಚೆಲ್ಲಿದ ಮೇಲೆ ಚೆಲ್ಲು ಯೂರಿಯಾಗಳು, ಕಾಂಪ್ಲೆಕ್ಸ್ಗಳು, ಮದ್ದುಗಳು, ಮಾವಿನ ಹಣ್ಣು ಇವತ್ತು ಯಾ ಇವತ್ತು ಮಾವಿನ ಹಣ್ಣು ಇವತ್ತು ನಾವು ಗ್ಲೋಬಲ್ ಆಗಿ ನಮ್ಮ ಇಂಡಿಯಾದಲ್ಲಿ ಮಾವಿನ ಹಣ್ಣನ್ನ ಡೈರೆಕ್ಟ್ ಆಗಿ ನಾವು ಅನೌನ್ಸ್ ಮಾಡ್ಬೋದು ಅನ್ಫಿಟ್ ಟು ಈಟ್ ಅಂತ. ಅಷ್ಟು ಪರಿಸ್ಥಿತಿಗೆ ನಾವು ತಲುಪ್ ತಲುಪ್ಬಿಟ್ಟಿದೀವಿ. ಮಾವಿನ ಹಣ್ಣು ಈ ದೇಶದ ಫ್ರೂಟ್. ಸೊ ಹಾಗಾಗಿ ಇವತ್ತು ಅನ್ಫಿಟ್ ಆಗ್ಬಿಟ್ಟಿದೆ, ಅದು ಈಟ್ ತಿನ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಕೆಮಿಕಲ್ಸ್. ಮಾವಿನ ಹಣ್ಣಿಗೆ ಬಳಸುವಂತ ಕೆಮಿಕಲ್ಲು, ಹಣ್ಣಾಗೋದಕ್ಕೆ ಒಂದು ಕೆಮಿಕಲ್ಲು, ಹಣ್ಣು ಡಿಲೇ ಮಾಡಿ ಆ ಮಾಡ್ಲಿಕ್ಕೆ ಆ ಥರ ಕೆಮಿಕಲ್. ಅದೊಂದಕ್ಕೆ ಅಲ್ಲ, ಕೊತ್ತಂಬರಿಗೆ ಆಗ್ಬೋದು, ಟೊಮೆಟೊಗಾಗ್ಬೋದು, ಎಲ್ಲ ಕೂಡ ಏನಾಗ್ತದೆ ಅಂದ್ರೆ ಎಲ್ಲ ಈ ಕಮರ್ಷಿಯಲ್ ರೈತರು ಉಟ್ಕೊಂಡ್ಬಿಟ್ಟು ಏನಾಗ್ಬಿಟ್ಟಿದೆ ಅಂದ್ರೆ ಎಲ್ಲ ದುಡ್ಡು ಬರೋ ರೀತಿಯಲ್ಲಿ ಆ, ಮಾಡ್ತಿದ್ದಾರೆ. ಸೊ ಇದನ್ನು ಸ್ವಲ್ಪ ಅವ್ರ ಗಮನವನ್ನ ಸೈಡ್ಗಿಟ್ಟು ಈ ತರ ಪ್ರಗತಿಪರ ನೀವು ಎಲ್ಲಿ ಸೇರಿದಿರಿ, ಇವೆಲ್ಲ ಇಪ್ಪತ್ತು ಜನ ಯಾರು ಸೇರಿದಿರಿ, ನಿಮ್ಮಂತ ಪ್ರಗತಿಪರರು ಈ ಒಂದು ನಮ್ಮ ಹೋಬಳಿಗೆ, ನಮ್ಮ ತಾಲೂಕಿಗೆ, ನಮ್ಮ ರಾಜ್ಯಕ್ಕೂ ಕೂಡ ಮಾದರಿ ಆಗ್ಬೇಕು. ನೀವು ಬೆಳೆಯುವಂತ ಒಂದು ಕೃಷಿ, ನೀವು ಅಳವಡಿಸ್ಕೊಳ್ಳುವಂತ ಒಂದು ಈ ಇದು ಸೌಲಭ್ಯಗಳು, ಬಯೋಚಾರ್ ಮುಖಾಂತರ ನೀವು ಮಾಡುವಂತ ಒಂದು ಅವಕಾಶಗಳು, ಇದೆಲ್ಲ ಕೂಡ ನಮ್ಮ ಜಿಲ್ಲೆಗೆ ಗೊತ್ತಾಗ್ಲಿ. ನಾವೆಲ್ಲ ಕೂಡ ಸಪೋರ್ಟಿವ್ ಇರ್ತೀವಿ. ನೀವೇನೇ ಮಾಡಿದ್ರು ಕೂಡ ಬಯೋಚಾರ್ ಮುಖಾಂತರ, ಸಾವಯವ ಮುಖಾಂತರ ನೀವೇನೇ ಮಾಡಿದ್ರು ಕೂಡ ಅದಕ್ಕೆ ಪ್ರಪಂಚ ರೀತಿಯಲ್ಲಿ ನಾವು ದೇಶಕ್ಕೆ ತಲುಪ್ಸೋ ರೀ ತಲುಪಿಸೋ ರೀತಿಯಲ್ಲಿ ನಾವೆಲ್ಲ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ನಾವು ನಿಮ್ಗೆ ಬೆನ್ನೆಲುಬು ನಿಂತ್ಕೊಂಡು ನಾವು ತಲುಪಿಸ್ತೀವಿ ಅಂತ ಹೇಳ್ತಾ, ಯಾರೆಲ್ಲ ಸೇರಿದಿರಿ ಅವ್ರಿಗೆಲ್ಲ ಕೂಡ ನಮ್ಮ ಒಂದು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಕಡೆಯಿಂದ ನಮ್ಮ ಕ್ಷಿತಿ ಸರ್ ಹೇಳ್ತಾ ಇದ್ರು, ಈ ಕ್ಲೈಮೇಟ್ ಚೇಂಜು ಮತ್ತೆ ಈ ಕಾರ್ಮಿ ಇದು ಕೃಷಿಗೆ ಅಥವಾ ವ್ಯವಸಾಯಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಏನಾದರೂ ಸ್ವಲ್ಪ ಮಾಡೋಣ ಆ, ಅಂತ ನಮ್ಗೆ ತಿಳಿಸಿದಾಗ ನಿಜವಾಗ್ಲೂ ನಾನು ಎರಡನೇ ಮಾತು ಹೇಳಿಲ್ಲ. ಸರ್, ದಯವಿಟ್ಟು ನಿಮ್ಮ ಆಲೋಚನೆ ಚೆನ್ನಾಗಿದೆ, ಈ ಕ್ಲೈಮೇಟ್ ಆಕ್ಷನ್ಗೆ ಆಗಿರ್ಬೋದು ಅಥವಾ ವ್ಯವಸಾಯಕ್ಕಾಗಿರ್ಬೋದು, ಕೃಷಿಗಾಗಿರ್ಬೋದು, ನೀವು ಆಲೋಚನೆ ಚೆನ್ನಾಗಿದೆ, ನೀವು ಓಕೆ ಅಂತಂದ್ರೆ ನಾವು ರೆಡಿ ಇದೀವಿ ಸರ್, ನಮಗೂ ಕೂಡ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇದೆ ಇದು ಅಂತ ಹೇಳ್ಬಿಟ್ಟು ನಾನು ಒಪ್ಕೊಂಡು ನಮ್ಮ ಸಂಸ್ಥೆ ಕಡೆಯಿಂದ ಇವತ್ತು ಬಯೋಚಾರ್ ಡ್ರಮ್ಸ್ ಅನ್ನ ಆ, ವ್ಯವಸ್ಥೆ ಮಾಡಿದ್ವಿ. ಈ ಒಂದು ಅವಕಾಶವನ್ನ ನಮ್ಗೆ ಈ I B M N ಸಂಸ್ಥೆ ಅವ್ರು ಮಾಡ್ಕೊಟ್ಟಿರೋದಕ್ಕೆ ನಿಜವಾಗ್ಲೂ ಅವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸೋದಕ್ಕೆ ಹೇಳ್ತೀನಿ.
ಅಂದ್ರೆ ಯಾರಾದರೂ ಮನೆಗಳಲ್ಲಿ ತಂದೆ ತಾಯಿ ತೀರ್ಕೊಂಡ್ಬಿಟ್ಟಿರ್ತಾರೆ, ಮಕ್ಕಳಿರ್ತಾರೆ, ಅಂಥ ಮಕ್ಕಳಿಗೆ ಗಂಡು ಮಕ್ಕಳಿಗೆ ಸಪ್ರೇಟು ಶಿಕ್ಷಣ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಎರಡು ಶಾಲೆಗಳನ್ನು ಬೆಂಗಳೂರಲ್ಲಿ ತೆರೆದಿದ್ದಾರೆ. ನೂರ ಅರವತ್ತು ಮಕ್ಕಳಿಗೆ ಪ್ರತಿದಿನ ವಸತಿ ಮತ್ತು ಊಟದ ವ್ಯವಸ್ಥೆಯನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಮಾಡ್ತಾ ಇದೆ. ಇದಲ್ಲದೆ ಈಗ ಕೃಷಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳನ್ನು ಎರಡು ವರ್ಷಗಳಿಂದ ನಮ್ಮ ಆರ್ ಆರ್ ಎನ್ ನೆಟ್ವರ್ಕ್ ಮತ್ತು I V V N ಜೊತೆ ಸೇರ್ಕೊಳ್ತಾ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಮೊನ್ನೆ ವರ್ಷ ಸಿರಿಧಾನ್ಯಗಳನ್ನು, ಸಣ್ಣ ಧಾನ್ಯಗಳು ಅಂತ ನಾವೇನು ಕರಿತೀವಿ, ಏನು ಮಿಲ್ಲೆಟ್ಸು, ಸಾಮೆ, ನವಣೆ, ಸಜ್ಜೆ, ಈ ಥರದ ಧಾನ್ಯಗಳನ್ನು ನಲವತ್ತು ಜನ ರೈತರಿಗೆ ಬಿತ್ತನೆ ಬೀಜ ಕೊಟ್ಟರು ಸಂಸ್ಥೆ ಕಡೆಯಿಂದ. ಆದರೆ ಈ ರೀತಿಯಲ್ಲಿ ಸಂಸ್ಥೆಗಳು ಮುಂದೆ ಬರುವಂಥ ಸಂಸ್ಥೆಗಳು ಹತ್ತಾರು ನಮ್ಮೊಟ್ಟಿಗೆ ಸೇರಿದಾಗ ನಾವು ರೈತರು ಕೂಡ ಅಭಿವೃದ್ಧಿ ಆಗ್ಲಿಕ್ಕಾಗುತ್ತೆ, ಸಂಸ್ಥೆ ಕೂಡ ಇನ್ನಷ್ಟು ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ, ಅವ್ರ ಕಾರ್ಯಕ್ರಮಗಳನ್ನು ಇನ್ನಷ್ಟು ರೂಪಿಸ್ಲಿಕ್ಕೂ ಅನುಕೂಲ ಆಗುತ್ತೆ. ಅವರು ಆ ಮನಸ್ಸಿಗೆ ಇವತ್ತು ನಾವು ಅವರಿಗೆ ಧನ್ಯವಾದಗಳನ್ನು ತಿಳಿಸೋಣ.
ಕೃಷಿ ತ್ಯಾಜ್ಯಗಳನ್ನ ಹಾಕ್ಬಿಟ್ಟು ಆಕ್ಸಿಜನ್ ಇರಬಾರ್ದು ಆ ಟ್ಯಾಂಕ್ ಒಳಗಡೆ. ಇವ್ರು ಮಾಡಿದಾರಲ್ಲ ಇದ್ರೊಳಗಡೆ ಆಕ್ಸಿಜನ್ ಸಪ್ಲೈ ಕೊಡೋದಿಲ್ಲ. ಹೊರಗಡೆ ಏನಾಗುತ್ತೆ, ಆಮ್ಲಜನಕ ಸಿಕ್ಕರೆ ಅದು ಉರಿದು ಬೂದಿ ಆಗ್ಬಿಡುತ್ತೆ.
ಇಲ್ಲೇನಾಗುತ್ತೆ ಅಂತಂದ್ರೆ ನಿಮ್ಗೆ ಆ ಆಮ್ಲಜನಕ ಸಿಗದೆ ಇದ್ದಾಗ ಏನಾಗುತ್ತೆ, ಅದು ಚಾರಾಗಿ ಕನ್ವರ್ಟ್ ಆಗುತ್ತೆ, ಅದು ಇಂಗಾಲ ಆಗಿ ಕನ್ವರ್ಟ್ ಆಗುತ್ತೆ. ಇಂಗಾಲ ನೀವು ಆರ್ಗ್ಯಾನಿಕ್ ಅಂತಂದ್ರೆ ನಮ್ ಸರ್ ಹೇಳ್ತಾ ಇದ್ರು ಬರುವಾಗ, ಆರ್ಗ್ಯಾನಿಕ್ ಅಂತಂದ್ರೆ ಏನು, it consist of carbon. ಇವಾಗ ಬೆನ್ಸಿನ್ ಅಂತ ಹೇಳ್ತೀವಿ, ಬೆನ್ಸಿನ್ ಕೆಮಿಕಲ್ ಈಕ್ವೇಶನ್ ಏನಂದ್ರೆ ಸಿ ಸಿಕ್ಸ್ ಎಚ್ ಸಿಕ್ಸ್ ಅಂತ ಹೇಳ್ತೀವಿ. ಕಾರ್ಬನ್ ಇಂದ ಹೈಡ್ರೋಜನ್ ಬಾಂಡ್ ಆಗಿರುತ್ತೆ ಕೆಮಿಕಲಿ. ಸೊ ಅಲ್ಲೇನಂದ್ರೆ ಕಾರ್ಬನ್ನಿನ ಅಗತ್ಯ ಆರ್ಗ್ಯಾನ್ಸ್ ಅಲ್ಲಿ ಆರ್ಗ್ಯಾನಿಕ್ ಮಿನರಲ್ಸ್ ತುಂಬಾ ಇರುತ್ತೆ. ಸೊ ಅದು ಅದರಿಂದ ನಾವು ಕಾರ್ಬನ್ ಅನ್ನ ಭೂಮಿಗೆ ಕೊಟ್ಟಾಗ ಏನಾಗುತ್ತೆ ಅಂತಂದ್ರೆ ನಿಮ್ಗೆ ಆರ್ಗ್ಯಾನಿಸಮ್ಸ್ ಅಲ್ಲಿ ಡೆವಲಪ್ ಆಗೋದಕ್ಕೆ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಗಿಡಗಳಿಗೆ ಬೇಕಾಗಿರೋಂಥ ಆರ್ಗ್ಯಾನಿಸಮ್, ಮೈಕ್ರೋ ಆರ್ಗ್ಯಾನಿಸಮ್ಸ್ ಅದು ಬೆಳೆದಕ್ಕೆ ಸಪೋರ್ಟ್ ಮಾಡುತ್ತೆ. ನಾವು ಬೇರೆ ಯಾವ್ದು ದನಿನ್ ಗೊಬ್ಬರ ಹಾಕ್ತಿವಿ, ದನಿನ್ ಗೊಬ್ಬರ ಅದ್ರಲ್ಲಿ ಇರೋ ಅಂಥದ್ದು ಗಿಡಕ್ಕೆ ಸಿಗುತ್ತೆ. ಬಟ್ ಅದ್ರ ಸುತ್ತ ಇರೋದನ್ನ ನಾವು ಕನ್ವರ್ಟ್ ಮಾಡ್ಬೇಕು, ಅದ್ರ ಕ್ವಾಲಿಟಿ ಇಂಪ್ರೂವ್ ಮಾಡ್ಬೇಕು ಅಂತಂದ್ರೆ ಕಾರ್ಬನ್ ಮಸ್ಟ್ ಬೇಕೇ ಬೇಕು. ನಾವು ಅದು ಇಲ್ದೇನೆ ಏನಾಗಿದೆ ಅಂತಂದ್ರೆ, ಈಗ ಹಿಂದಿನ ಕಾಲದಲ್ಲಿ ಸುಡು ಮಣ್ಣು ಅಂತಾನು ಮಾಡ್ಕೊಳ್ತಾ ಇದ್ರು. ಏನೋ ಕಸ ಹಾಕ್ಬಿಡೋದು, ಅದ್ರ ಮೇಲೆ ಮಣ್ಣು ಹಾಕೋದು, ಮತ್ತೆ ಇದನ್ನ ಮಣ್ಣು ಹಾಕೋದು, ಸೌದೆ ಎಲ್ಲ ಹಾಕೋದು, ಅದು ಕೂಡ ಒಂದ್ ಒಂದ್ ತರದ ನಾವು ಬಯೋಚಾರ್ ಮಾಡ್ಕೊಂಡ ಕ್ರಮನೇ ಅದು. ಇವಾಗ ಅದೇ ತರನೇ ಇದರಲ್ಲಿ ಬಯೋಚಾರ್ ಮಾಡೋದ್ರಲ್ಲಿ ನಿಮ್ಗೆ ಪ್ರತಿ ಅಗ್ರಿಕಲ್ಚರ್ ವೇಸ್ಟ್ ಇಂದ ನಮ್ಗೆ ಬಯೋಚಾರ್ ಮತ್ತೆ ಬಯೋ ಆಯಿಲ್ ಎರಡು ಸಿಗುತ್ತೆ. ಬಯೋ ಆಯಿಲ್ ತೆಗೆಯೋದು ಕಷ್ಟ ಇದರಲ್ಲಿ, ನೀವು ಚಾರ್ ಮಾಡ್ಕೋಬಹುದು. ಬಯೋ ಆಯಿಲ್ ತೆಗೆಯೋದಕ್ಕೆ ಒಂದು ತುಂಬಾ ಹೈ ಟೆಂಪರೇಚರ್ ಅಲ್ಲಿ ಮತ್ತೆ ಪ್ರೆಷರ್ ಅಲ್ಲಿ ಆಕ್ಸಿಜನ್ ಇಲ್ಲಿ ಇರಬಾರ್ದು, ಅದ್ರ ಅದ್ರೊಳಗಡೆ ಅದು ಬರ್ನ್ ಆಗೋದಕ್ಕೆ ಬರೀ ಹೀಟ್ ಕೊಡ್ಬೇಕು. ಅವಾಗ ಏನಾಗುತ್ತೆ ಅಂತಂದ್ರೆ ಆಯಿಲ್ ಹೊರಗಡೆ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ ನಾವು. ಇವಾಗ ನಮ್ಮ ಕಂಪ್ನಿನಲ್ಲೂ ಕೂಡ ಒಂದು ಕಂಪ್ನಿ ಬೆಂಗಳೂರು ಹೊಸಕೋಟೆಯಲ್ಲಿ ಸ್ಟಾರ್ಟ್ ಮಾಡಿದೀವಿ, ಅದು ಬಯೋಚಾರ್ ಮಾಡುವಂಥದ್ದು. ನಾವೀಗ ಅಡಿಕೆ ಸಿಪ್ಪೆನಲ್ಲಿ ನಾವು ಬಯೋಚಾರ್ ಮಾಡ್ತಾ ಇದೀವಿ. ಅಡಿಕೆ ಸಿಪ್ಪೆ ಡೈರೆಕ್ಟ್ ಆಗಿ ಗಿಡಗಳಿಗೆ ಹಾಕಿದ್ರೆ ಏನಾಗುತ್ತೆ, ರೋಗ ಬರುತ್ತೆ, ಬೇರಿನ ರೋಗ. ಅದ್ರಲ್ಲಿ ಲಿಗ್ನಿನ್ ಕಂಟೆಂಟ್ ಅಂತ ಇರುತ್ತೆ. ಅದೇನ್ ಮಾಡುತ್ತೆ ಅಂತಂದ್ರೆ ಬೇರಿಗೆ ನಿಮ್ಗೆ ವೈರಸ್ ಅಟ್ಯಾಕ್ ಆಗುತ್ತೆ. ವೈರಸ್ ಅಟ್ಯಾಕ್ ಆಗಿ ಒಂದ್ ಗಿಡದ ಹತ್ರ ನೀವು ತಗೊಂಡೋಗಿ ಒಂದ್ ಬಕ್ಸೆ ಅಡಿಕೆ ಸಿಪ್ಪೆ ಹಾಕಿ ಗಿಡನೇ ಒಣಗೋಗುತ್ತೆ, ಅಂದ್ರೆ ಎಲೆಗಳೆಲ್ಲ ರೋಗ ಸ್ಟಾರ್ಟ್ ಆಗುತ್ತೆ ಬೇರಿಂದ. ಸೊ ಹಂಗಾಗಿ ಆ ಸಿಪ್ಪೆನ ನಾವು ಒಂದು ಫರ್ನೆಸ್ ಒಳಗಡೆ ಹಾಕ್ಬಿಟ್ಟು ಆ ಫರ್ನೆಸ್ ಅಲ್ಲಿ ಹೀಟ್ ಮಾಡಿ, ಆ ಟೆಂಪರೇಚರ್ ಇದೆ ಒಂದು, ಆ ಟೆಂಪರೇಚರ್ ರೇಂಜ್ ಅಲ್ಲಿ ನಾವು ಹೀಟ್ ಮಾಡಿದಾಗ ಏನಾಗುತ್ತೆ, ಆಯಿಲ್ ಅನ್ನು ಕೂಡ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ. ಅದು ನಿಮಗೆ ಬಯೋ ಇದರಲ್ಲಿ ಒಂದು ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಆಯಿಲ್ ಸಿಗುತ್ತೆ, ಇನ್ನ ಬಾಕಿ ನಲ್ವತ್ತು ಪರ್ಸೆಂಟ್ ಚಾರ್ಜ್ ಸಿಗುತ್ತೆ ಬಯೋಚಾರ್ ಅಂತ. ಇನ್ನ ಬಾಕಿದೆಲ್ಲ ಈ ವೇಪರ್ ಆಗಿ ಹೋಗುತ್ತೆ ಅದು. ಕೊನೆಗೆ ನಾವು ನಮ್ಮ ಫರ್ನೆಸ್ಸಿಗೆ ಏನ್ ಯೂಸ್ ಮಾಡ್ತೀವಿ ಅಂದ್ರೆ, ಈ ಬಯೋಚಾರ್ ಮಾಡ್ಬೇಕಾದ್ರೆ ಅದನ್ನ ಕಂಡೆನ್ಸ್ ಮಾಡ್ತೀವಿ, ಅದು ಆವಿ ಆಗುತ್ತಲ್ಲ ಅದು ಗ್ಯಾಸಸ್, ಅದೇ ಗ್ಯಾಸಸ್ನ ಮತ್ತೆ ನಾವು ಯೂಸ್ ಮಾಡ್ಬಿಟ್ಟು ಫರ್ನೆಸ್ಸಿಗೆ ಹೀಟ್ ಮಾಡೋದಕ್ಕೆ ನಾವು ಒಂದು ವ್ಯವಸ್ಥೆ ಮಾಡ್ಕೊಂಡಿದೀವಿ, ಒಂದು ಡಿಸೈನ್ ಮಾಡಿ ಮಿಷಿನ್ ಮಾಡಿದೀವಿ. ಅದು ದೊಡ್ಡ ಪ್ರಮಾಣದಲ್ಲಿದೆ. ದಿನಕ್ಕೆ ನಾವು ಎರಡು ಟನ್, ಎರಡರಿಂದ ಮೂರು ಟನ್ನು ಈ ಅಗ್ರಿಕಲ್ಚರ್ ವೇಸ್ಟ್ ನ ಉಪಯೋಗಿಸ್ತಿದೀವಿ. ನಮ್ಗೆ ಇವಾಗ ಪರ್ಟಿಕ್ಯುಲರ್ ಆಗಿ ಅಡಿಕೆ ಸಿಪ್ಪೆ ನಮ್ಗೆ ಯಥೇಚ್ಛವಾಗಿ ಫ್ರೀಯಾಗಿ ಸಿಗುತ್ತೆ ಬಾಕಿ ಕಡೆ ಎಲ್ಲ. ಇಲ್ಲಿ ಅಡಿಕೆ ಬೆಳೆಯೋದು ಕಡಿಮೆ ಇದೆ. ನಾವು ಅದನ್ನ ತೆಂಗಿನ ಸಿಪ್ಪೆ, ತೆಂಗಿನ ಮೊಟ್ಟೆ, ಈ ಸೋಗೆ ಗರಿ ಎಲ್ಲದನ್ನು ಪುಡಿ ಮಾಡಿ ಕೊಟ್ರೆ ನಾವು ತಗೊಳ್ತೀವಿ ಅದನ್ನ.
ಅದನ್ನ ತಗೊಂಡು ನಾವು ಕನ್ವರ್ಟ್ ಮಾಡಿ ನಿಮಗೆ ಬಯೋಚಾರ್ ಆಗಿ ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ಈ ಕಾರ್ಬನ್ನಿನ ಅಗತ್ಯ ಕೃಷಿನಲ್ಲಿ ತುಂಬಾನೇ ಇದೆ. ಅದು ನಾವು ಅದನ್ನ ಬಿಟ್ಬಿಟ್ಟು ಏನ್ ಮಾಡ್ತಿದ್ವಿ, ಬೇರೆ ಗೊಬ್ಬರಗಳನ್ನ ಹಾಕ್ತಾ ಇದ್ವಿ. ಈಗ ಹೆಂಗೆ ಅಂದ್ರೆ ಯಾವ್ದನ್ನಾದ್ರೂ ಒಂದು ಪ್ರೋಸೆಸ್ ಮಾಡಿದಾಗ ಅಷ್ಟೇ ಅದಕ್ಕೆ ಕ್ವಾಲಿಟಿ ಸಿಗೋದು. ಫಾರ್ ಎಕ್ಸಾಂಪಲ್ ಅಕ್ಕಿನೇ ನಾವು ಡೈರೆಕ್ಟ್ ತಿನ್ನಕ್ಕಾಗಲ್ಲ, ಸೊ ಅದನ್ನ ಬೇಯಿಸ್ಬೇಕು. ಸೊ ಬೇಯಿಸಿದಾಗ ಅದ್ರದ್ದು ಪ್ರಾಪರ್ಟೀಸೇ ಬೇರೆ ಆಗುತ್ತೆ, ಮೊದಲೇ ಬೇರೆ ಪ್ರಾಪರ್ಟೀಸ್. ಹಂಗೆ ನಮ್ದು ಇದನ್ನು ಕೂಡ ನಾವು ಕೆಲವರೆಲ್ಲ ಹೇಳ್ತಾರೆ, ಸರ್ ಅದನ್ನೆಲ್ಲ ಯಾಕೆ ಮಾಡ್ಬೇಕು, ತಗೊಂಬಂದು ಗಿಡಕ್ಕೆ ಹಾಕ್ಬಿಡ್ತೀವಿ ಅಂತ. ಅದರಲ್ಲಿ ಕೆಲವು ನಮಗೆ ಬೇಡದೇ ಇರೋ ಅಂಶಗಳು ಜಾಸ್ತಿ ಇರುತ್ತೆ. ಲಿಗ್ನಿನ್ ಕಂಟೆಂಟ್, ಅಡಿಕೆ ಸಿಪ್ಪೆ ಹೇಳಿದ್ನಲ್ಲ ನಿಮ್ಗೆ, ಹಂಗೆ ಹಾಕಿದ್ರೆ ಅದು ಗಿಡನೇ ಒಣಗೋಗುತ್ತೆ. ಬಟ್ ಅದನ್ನ ನಾವು ಬಯೋಚಾರ್ ಮಾಡಾಕಿದ್ರೆ ಅದು ಗೊಬ್ಬರ ಆಗುತ್ತೆ. ಸೊ ಹಂಗಾಗಿ ಒಂದು ಪ್ರೋಸೆಸ್ ಅಂದ್ರೆ ಒಂದು ಇದ್ರೊಳಗಡೆ ನಾವು ಫರ್ನೆಸ್ ಒಳಗಡೆ ಅದನ್ನೆಲ್ಲ ಹೀಟು ಟೆಂಪ್ರೇಚರ್ ನಾವು ಮೇಂಟೈನ್ ಮಾಡಿದಾಗ ನಮಗೆ ಬಯೋಚಾರನ್ನ ಉತ್ಪತ್ತಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇದು ಕೂಡ ಇವ್ರು ಮಾಡಿರೋದು ಒಂದು ಸಿಂಪಲ್ ಟೆಕ್ನಾಲಜಿ ಇದೆ. ಇದು ಇದರಲ್ಲಿ ಆಯಿಲ್ ಅಂತ ಬರೋದಿಲ್ಲ, ಬಟ್ ಬಯೋಚಾರ್ ಆಗಿ ಕನ್ವರ್ಟ್ ಆಗುತ್ತೆ, ಉಪಯೋಗಿಸ್ಕೋಬಹುದು ಇದರಲ್ಲಿ. ಆಮೇಲೆ ನಿಮ್ಮ ಕಸ ಕಡ್ಡಿನಲ್ಲಿರುವಂಥ ಎಲ್ಲ ವೈರಸ್ಗಳು ಕೂಡ ಆ ಟೆಂಪ್ರೇಚರ್ ಸತ್ತೋಗಿರುತ್ತೆ. ಯಾವುದೇ ಗಿಡಕ್ಕೆ ಹಾರ್ಮ್ಫುಲ್ ಅಂತ ವೈರಸ್ಗಳಾಗ್ಲಿ ಬ್ಯಾಕ್ಟೀರಿಯಾಸ್ ಆಗಲಿ ಯಾವುದು ಕೂಡ ಇದರಲ್ಲಿ ಇರೋದಿಲ್ಲ ಅದರಲ್ಲಿ. ಸೊ ಹಂಗಾಗಿ ಇನ್ನು ಮುಂದೆ ಬಯೋಚಾರ್ನ ಪರ್ಟಿಕ್ಯುಲರ್ ಆಗಿ ನೀವು ಅಮೆಝಾನ್ ಫಾರೆಸ್ಟ್ ಇನ್ನೊಂದು ಎಕ್ಸಾಂಪಲ್ ಕೊಡೋದಾದ್ರೆ ನಿಮಗೆ ಅಮೆರಿಕಾದಲ್ಲಿ ಅಮೆಝಾನ್ ಫಾರೆಸ್ಟ್ ಇದೆ. ಅಮೆಝಾನ್ ಫಾರೆಸ್ಟಿಗೆ ಬೆಂಕಿ ಬಿದ್ದರೆ ಸಾವಿರಾರು ಎಕರೆ ಕಾಡು ಸುಟ್ಟೋಗುತ್ತೆ. ಅಷ್ಟೇ ಪ್ರಮಾಣದಲ್ಲಿ ಅಷ್ಟೇ ವೇಗವಾಗಿ ಕಾಡು ಮತ್ತೆ ಬೆಳೆಯುತ್ತೆ. Reason is what? Carbon. ಆ ಮರ ಸುಟ್ಟೋಗಿರೋ ಕಾರ್ಬನ್ ಭೂಮಿಗೆ ಸೇರಿದಾಗ ಏನಾಗುತ್ತೆ, ಗಿಡಗಳು ಮತ್ತೆ ಸಮೃದ್ಧಿಯಾಗಿ ಬೆಳೀತಾವಲ್ಲಿ. ಸೊ ಹಂಗಾಗಿ ಎಷ್ಟು ನಾವು ಪ್ರಮಾಣದಲ್ಲಿ ಅದು ಬೆಂಕಿ ಬಿದ್ದು ಹಾಳಾಗಿರುತ್ತೋ ಅಷ್ಟೇ ಪ್ರಮಾಣದಲ್ಲಿ ಅದು ಪುನಃ ಬೆಳವಣಿಗೆ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಕಾರಣ ಅಂತಂದ್ರೆ ಅಲ್ಲಿ ಮತ್ತೆ ಕಾರ್ಬನ್ ಸಿಗುವಂಥದ್ದು. ಸೊ ಹಂಗಾಗಿ ಈ ರೈತರುಗಳು ನೀವು ಟೊಮೆಟೊ ಬೆಳೆ ಯಾವುದೇ ಬೆಳೆಗಳಿಗಾಗ್ಲಿ ನೀವು ಲ್ಯಾಂಡ್ ಪ್ರಿಪ್ರೇಷನ್ಸ್ ಮಾಡ್ಕೋಬೇಕಾದ್ರೆ ಅದನ್ನ ಮಿಕ್ಸ್ ಮಾಡಿದ್ರೆ, ಮಿಕ್ಸ್ ಮಾಡಿ ಒಂದು ಮಾಡ್ಕೊಂಡ್ರೆ ನೀವು ಕೆ ರಾಸಾಯನಿಕ ಗೊಬ್ಬರಗಳನ್ನು ಉಪಯೋಗಿಸೋದು ಕಡಿಮೆ ಮಾಡ್ಬೋದು. ಮತ್ತೆ ಬೇರೆ ಯಾರಿಗೆ ಇದ್ರ ಇದ್ರ ಜೊತೆ ಮಿಕ್ಸ್ ಮಾಡ್ಕೊಂಡ್ರೆ ನೀವು ಯಾವುದು ಹ್ಮ್ ದನಿನ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಅದ್ರ ಜೊತೆ ಕೋಳಿ ಗೊಬ್ಬರ, ಕೋಳಿ ಗೊಬ್ಬರ ಹಾಕಲ್ಲ ಅನ್ಸುತ್ತೆ ಇದನ್ನ, ಮತ್ತೆ ವರ್ಮಿ ಕಾಂಪೋಸ್ಟ್ ಇದನ್ನೆಲ್ಲ ಉಪಯೋಗಿಸೋದನ್ನು ಕೂಡ ಸ್ವಲ್ಪ ಗ್ರಾಜುಯಲ್ ಆಗಿ ಕಡಿಮೆ ಮಾಡ್ತಾ ಮಾಡ್ತಾ ಬರ್ಬೋದು. ಮುಂಚೆ ಗೊಬ್ಬರ ದನಿನ ಗೊಬ್ಬರ ಇದರಲ್ಲೇ ಬೆಳೀತಾ ಇದ್ರು. ಇವಾಗ ಏನಾಗಿದೆ, ಕೆಮಿಕಲ್ಸ್ ಹಾಕಿ ಹಾಕಿ ನೀವು ಗೊಬ್ಬರ ಹಾಕ್ತಿದ್ರೆ ಬರೋದೇ ಇಲ್ಲ ಅನ್ನೋ ಕಂಡೀಷನ್ ನಾವು ರೀಚ್ ಆಗ್ಬಿಟ್ಟಿದೀವಿ. ಆದ್ರೂ ಕೂಡ ಇಳುವರಿ ಜಾಸ್ತಿ ಬರ್ತಾ ಇಲ್ಲ. ಇಳುವರಿ ಬರ್ದೇ ಇರೋ ಕಾರಣ ಭೂಮಿನಲ್ಲಿ ಸತ್ವ ಇಲ್ಲದೆ, ಯಾವ ಸತ್ವಗಳಿಲ್ಲ. ನಾವು ಗೊಬ್ಬರ ಹಾಕಿದ್ರೆ ಬರುತ್ತೆ, ಆ ಗೊಬ್ಬರದ ಸಾರಾಂಶ ಇರೋ ತನಕ ಗೊಬ್ಬರ ತಗೊಳುತ್ತೆ. ಬಟ್ ಈ ಕಾರ್ಬನ್ ಹಾಕಿದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ, ಬಯೋಚಾರ್ ಹಾಕಿದ್ರೆ ಅದರಲ್ಲಿ ಮಣ್ಣಿನ ಗುಣಮಟ್ಟನೇ ಹೆಚ್ಚಿಗೆ ಮಾಡೋದ್ರಿಂದ ನೀವು ಪುನಃ ಪುನಃ ಗೊಬ್ಬರ ಹಾಕಂತ ಅಗತ್ಯಗಳು ಇರಲ್ಲ. ಗ್ರಾಜುಯಲ್ ಆಗಿ ಸ್ವಲ್ಪ ಸ್ವಲ್ಪ ವರ್ಷ ವರ್ಷ ಕಡಿಮೆ ಮಾಡ್ತಾನು ಬರ್ಬೋದು. ಹಂಗಾಗಿ ಬಯೋಚಾರ್ನ ಅಗತ್ಯ ನಮ್ಮ ಕೃಷಿನಲ್ಲಿ ಉತ್ಪತ್ತಿ, ನೆಲದ ಗುಣಮಟ್ಟನ ಉತ್ಪತ್ತಿ ಹೆಚ್ಚಿಗೆ ಮಾಡುತ್ತೆ, ಮತ್ತೆ ನಮಗೆ ಬೇಕಾಗಿರೋಂಥ ಇಳುವರಿ ಮತ್ತೆ ಗಿಡ ಬೆಳೆಯೋದಕ್ಕೆ ಎಲ್ಲಾ ಬೆಳೆಗಳಿಗೂ ಕೂಡ ಸೂಕ್ತವಾಗಿರುತ್ತೆ. ನೀವು ಮಾಡ್ಕೋಬಹುದು, ಇಲ್ಲ ಆಗದೆ ಇರೋಂಥ ಸಂದರ್ಭ ಇದ್ರೆ ಇದರಲ್ಲಿ ಸಿಗುತ್ತೆ, ಕಡಿಮೆ ಮಾಡ್ಕೋಬೇಕು. ದಿನ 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 ಅರೌಂಡ್ ಒಂದು ಟೆನ್ ಕೆಜಿಸ್ ಅಷ್ಟು ನೀವು ಬಯೋಚಾರ್ ಮಾಡ್ಕೋಬಹುದು, ಟೆನ್ ಟು ಫಿಫ್ಟೀನ್ ಕೆಜಿಸ್ ಅಲ್ವಾ ಸರ್? ಹಾ, ten to fifteen K Gs biochar ಮಾಡ್ಕೋಬಹುದು. ನಾವು ಮಾಡ್ಕೊಳಕ್ ಆಗದೆ ಇರೋಂಥವರಿಗೆ ಬಯೋಚಾರ್ ನಾವು ಸಪ್ಲೈ ಮಾಡ್ತಾ ಇದೀವಿ ನಮ್ಮ ಕಂಪ್ನಿ ಕಡೆಯಿಂದ, ನೀವು ಅದನ್ನು ಉಪಯೋಗಿಸ್ಕೋಬಹುದು.
ಈಗ ಎಕ್ಸ್ ಕಾರ್ಬನ್ ಅಂತ ಮಾಡಿದೀವಿ, E X X X carbon private limited ಅಂತ ನಮ್ದು, ಎಕ್ಸ್ ಕಾರ್ಬನ್ ಪ್ರೈವೇಟ್ ಲಿಮಿಟೆಡ್ ಅಂತ. ಅಲ್ಲಿ ನಮ್ದು ಎರಡು ಫರ್ನೆಸ್ಗಳಿದೆ ನಮ್ದು. ಒಂದು ಕಂಟಿನ್ಯೂಸ್ ಪ್ರೋಸೆಸ್ ಅಂತ ಮಾಡ್ತೀವಿ, ಅಂದ್ರೆ ಕಂಟಿನ್ಯೂಸ್ ಆಗಿ ಫೀಡ್ ಮಾ ಆಲ್ ತ್ರೀ ಶಿಫ್ಟ್ಸ್ ಅಲ್ಲೂ ರನ್ ಆಗ್ತಾ ಇರುತ್ತೆ ಅದು. ತ್ರೀ ಶಿಫ್ಟ್ಸ್ ಅಲ್ಲಿ ಒಂದ್ ಕಡೆಯಿಂದ ವೇಸ್ಟ್ ನ ಪುಡಿ ಹಾಕ್ತಾ ಇರ್ತೀವಿ, ಇನ್ನೊಂದ್ ಕಡೆ ಚಾರು ಬರ್ತಾ ಇರುತ್ತೆ, ಇನ್ನೊಂದ್ ಕಡೆ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡ್ತಾ ಇರ್ತೀವಿ. ನಾವು ಬಯೋ ಆಯಿಲ್ ಅಥವಾ ಅದನ್ನ ವುಡ್ ವಿನೇಗರ್ ಅಂತಾನೂ ಕೂಡ ಕರೀತಾರೆ ಅದನ್ನ. ಅದ್ರದ್ದು ಕೂಡ ತುಂಬಾ ಆ, ಪ್ರಾಮುಖ್ಯತೆ ಇದೆ ಕೃಷಿನಲ್ಲಿ. ಅದನ್ನ ನಮ್ಮ ಡಾಕ್ಟರ್ ಸಂದೀಪ್ ಅವ್ರು ನಿಮ್ಗೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ.
ಒಂದು ಇದೆ ಅಮೇರಿಕಾದಲ್ಲಿ ಅರಣ್ಯದಲ್ಲೆಲ್ಲ ಸುಟ್ಟೋಗುತ್ತೆ, ಮತ್ತೆ ಅಷ್ಟು ಬೇಗನೆ ಬೆಂದೋಗುತ್ತೆ.
ಹಾ ಹ್ಮ್
ಆದಷ್ಟು ಈಸಿ ಇದಷ್ಟು ಇದೆಲ್ಲ ಮಾಡಬೇಕು ಅಂತ ನಮ್ಮ ಕಡೆ ಅದಕ್ಕೆ ಇದಕ್ಕೂ
ಯಾವ್ದಕ್ಕೆ?
ಉದಾಹರಣೆ ಕೊಟ್ಟಿದ್ದು.
ಅಮೇರಿಕಾದಲ್ಲಿ ಅರಣ್ಯ ಸುಟ್ಟೋಗತ್ತೆ, ಕಾರ್ಬನ್ ಇರುತ್ತೆ, ಮತ್ತೆ ಬೆಳೆಗಳು ಇದು ಗಿಡಗಳು ಅತಿ ಬೇಗನೆ ದೊಡ್ಡದಾಗೋಗುತ್ತೆ, ಅದು ಫ್ರೀ ಆಯ್ತು, ಇದೆಲ್ಲ ನಮ್ಗೆ ಹಿಂಸೆ ಆಯ್ತಲ್ಲ.
ಹಾ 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 ಈಗ ನೀವು ಹೊಲಕ್ಕೆ ನೀವು ಕಬ್ಬನ್ನ ಕಬ್ಬಿನ ಗದ್ದೆಗಳಿಗೆ ಕಟಾವ್ ಆದ್ಮೇಲೆ ಏನ್ ಮಾಡ್ತಾರೆ, ಬೆಂಕಿ ಹಾಕ್ತಾರೆ, ಅಲ್ಲೂ ಕಾರ್ಬನ್ ಉತ್ಪತ್ತಿ ಆಗುತ್ತೆ, ಅಲ್ಲೂ ಒಳ್ಳೆ ಬೆಳೆಗಳು ಬರುತ್ತೆ.
ಅದಕ್ಕೆ ಇದಕ್ಕೆ
ಬೆಸ್ಟ್ ಎಕ್ಸಾಂಪಲ್ ಅಲ್ವಾ? ಅಂದ್ರೆ ಕಾರ್ಬನ್ ಉತ್ಪತ್ತಿ ಮಾಡೋದಕ್ಕೆ ಬೇರೆ ಬೇರೆ ವಿಧಾನಗಳಿದಾವೆ, ಬೇರೆ ಬೇರೆ ವಿಧಾನಗಳು. ಅದು ನಿಮ್ಗೆ ನ್ಯಾಚುರಲ್, ಅದು ಅದು ನ್ಯಾಚುರಲ್ ಆಗಿ ಆಗುತ್ತೆ ಅದು. ಇದು ನಾವು ನ್ಯಾಚುರಲ್ ಆಗಿ ಮಾಡಕ್ಕಾಗಲ್ಲ, ಸೊ ಆರ್ಟಿಫಿಷಿಯಲ್ ಆಗಿ ಮಾಡಿ ನಾವು ಭೂಮಿಗೆ ಇದನ್ನ ಕೊಡ್ತಾ ಇದ್ದೀವಿ. ನಿಮ್ಗೆ
ನೀವು ಇದು ಫೀಲ್ಡ್ ಹೊಲದಲ್ಲಿ ನೀವು ಹಾಗೆ ಬೆಂಕಿ ಹಚ್ಚಿದ್ರೆ ಬಹಳ ಕಮ್ಮಿ ಕಾರ್ಬನ್ ಆಗುವಂತ
ಅಲ್ಲ, ಅದ್ ಹೇಳಿದಲ್ಲ, ಬೂದಿ ಆಗ್ಬಿಡುತ್ತೆ ನಿಮ್ಗೆ, ಬೂದಿ ಆಗುತ್ತೆ.
ಬೂದಿ ಆಗುತ್ತೆ ಎಲ್ಲ.
ಇಲ್ಲಿ ನಿಮ್ಗೆ ಆಕ್ಸಿಜನ್ ಸಿಗೋದಿಲ್ಲ ಸುಟ್ಟೋಗೋದಕ್ಕೆ, ಅದು ಕಾರ್ಬನ್ ಆಗಿ ಕನ್ವರ್ಟ್ ಆಗುತ್ತೆ, ಅದು ಬೂದಿಯಾಗಿ ಕನ್ವರ್ಟ್ ಆಗುತ್ತೆ.
ಕಾಡಲ್ಲಿ ಕಾಡಲ್ಲಿ ನ್ಯಾಚುರಲಿ ಬೆಂಕಿ ಹತ್ಕೊಂಡಾಗ ಟೆಂಪ್ರೇಚರ್ ಏನ್ ಟೆಂಪ್ರೇಚರ್ ರೀಚ್ ಆಗುತ್ತೋ ಅದು ತುಂಬಾ ಹೈ ಇರುತ್ತೆ. ಅಂದ್ರೆ ಸಿಕ್ಸ್ ಹಂಡ್ರೆಡ್ ತೌಸಂಡ್ ತನಕ ಹೋಗ್ಬಿಡತ್ತೆ. ಆ ಟೆಂಪ್ರೇಚರ್ ಅಲ್ಲಿ ಏನಾಗುತ್ತೆ, ಕಾರ್ಬನ್ ಕನ್ವರ್ಟ್ ಆಗುತ್ತೆ. ಸಾಲಿಡ್ ಮಾತ್ರ
ಯಾಕೆ ಕಾರ್ಬನ್ ಆಗಿ ಕನ್ವರ್ಟ್ ಆಗುತ್ತೆ ಅಂದ್ರೆ, ಬೆಂಕಿ ಉರಿಯೋದಕ್ಕೆ ಆಕ್ಸಿಜನ್ ಬೇಕು.
ಹೈಯರ್ ಟೆಂಪರೇಚರ್
ಇಲ್ಲಿರೋ ಆಕ್ಸಿಜನ್ ತಗೊಂಡ್ಮೇಲೆ ಬೆಂಕಿ ಉರಿಯೋದಕ್ಕೆ ಅಲ್ಲಿ ಅದಕ್ಕೆ ಆಕ್ಸಿಜನ್ ಸಿಗೋದಿಲ್ಲ ಪುನಃ ಕೆಳಗಡೆ ಇರೋದಕ್ಕೆ.
ಕೆಳಗಡೆ ಕೆಳಗಡೆ.
ಬೆಂಕಿ ಆಕ್ಸಿಜನ್ ಅನ್ನ ಉಪಯೋಗಿಸಿದ ತಕ್ಷಣ ಆ ಏರಿಯಾದಲ್ಲಿ ಆಕ್ಸಿಜನ್ ಇಲ್ದಂಗೆ ಆಗ್ಬಿಡುತ್ತೆ. ಸೊ ಅವಾಗ ಏನಾಗುತ್ತೆ, ಕಾರ್ಬನ್ ಆಗಿ ಕನ್ವರ್ಟ್ ಆಗ್ಬಿಡುತ್ತೆ ಅದು. ನಮ್ಮಲ್ಲಿ ಏನಾಗುತ್ತೆ, ಕಡಿಮೆ ಜಾಗದಲ್ಲಿ ಇರುತ್ತೆ, ಇಲ್ಲಿ ಕಡಿಮೆ ಜಾಗದಲ್ಲಿ ಆಕ್ಸಿಜನ್ ಜಾಸ್ತಿ ಇದೆ, ಅಲ್ಲಿ ಜಾಸ್ತಿ ಬೆಂಕಿ ಸಾವಿರಾರು ಎಕರೆ ಹತ್ಕೊಂಡಿರುತ್ತೆ ಅದು, ಒಂದ್ ಎಕರೆ ಎರಡು ಎಕರೆ ಎಲ್ಲ ಅದು. ಸೊ ಹಂಗಾಗಿ ಅಲ್ಲಿ ಇರೋ ಆಕ್ಸಿಜನ್ನೇ ಹೊರಟೋಗ್ಬಿಡುತ್ತೆ ಬೆಂಕಿಗೆ ಸಿಗ್ದಂಗೆ. ಸೊ ಹಂಗಾಗಿ ಅಲ್ಲಿ ಕಾರ್ಬನ್ ಆಗಿ ಅದು ಕನ್ವರ್ಟ್ ಆಗಿ ಅದು ನ್ಯಾಚುರಲ್ ಆಗಿ ಆಗೋಂಥ ಕ್ರಮ ಹೇಳಿದ್ದಲ್ಲಿ. ಅದೇ ತರನೇ ನಾವು ಇದನ್ನ ಕಾರ್ಬನ್ ಯೂಸ್ ಮಾಡಿದ್ರೆ ಗಿಡ ಮರ ಬೆಳೆಯೋದಕ್ಕೆ ಉಪಯೋಗ ಇದೆ ಅಂತ ನಿಮ್ಗೆ ಅದನ್ನ ನಾನು ಮಾಹಿತಿ ಕೊಟ್ಟಿದ್ದೆ ಅಷ್ಟೇ.
ಎಫೆಕ್ಟ್ಸ್ ಎಷ್ಟಿದೆ ಅಂತ ಗೊತ್ತಾಯ್ತು. ಸೊ ಸ್ಲೋಲಿ ಏನಾಯ್ತು, ನಾವು ಆರ್ಗ್ಯಾನಿಕ್ ಗೆ ಶಿಫ್ಟ್ ಆದ್ವಿ, organic cultivation, organic method of cultivation. So ಅದ್ರಲ್ಲಿ ಆರ್ಗ್ಯಾನಿಕ್ ಅಂದ್ರೆ ಏನು ಅನ್ಕ ಅಂತ ಅನ್ಕೊಂಡಿದೀವಿ ಅಂದ್ರೆ, ನಾವು ಜಸ್ಟ್ ಫಾರ್ಮ್ ಯಾರ್ಡ್ ಮ್ಯಾನ್ಯೂರು ಅಥವಾ ಕೋಳಿ ಗೊಬ್ಬರ ಈ ತರ ಮಾತ್ರ ನಾವು ಆರ್ಗ್ಯಾನಿಕ್ ಮ್ಯಾನ್ಯೂರ್ಸ್ ಅಂತ ಅನ್ಕೊಂಡಿದೀವಿ. ಬಟ್ ಯಾರಿಗೂ ಬಯೋಚಾರ್ ಅನ್ನೋ ಕಾನ್ಸೆಪ್ಟ್ ಯಾರಿಗೂ ಗೊತ್ತಿದ್ದಿಲ್ಲ. ಸೊ ಹೊಸದಾಗಿ ಈಗ ಅಂದ್ರೆ ಫಸ್ಟ್ ಇಂದಾನೇ ಇತ್ತದು, ನಮ್ ಸರ್ ಹೇಳ್ದಂಗೆ ಅಮೆಝಾನ್ ಫಾರೆಸ್ಟ್ ಅಲ್ಲಿ ಟೆರ್ ಇದು ಬೆಂಕಿ ಹತ್ಕೊಂಡಾಗ ಏನ್ ಇದಾಗತ್ತೆ ಅಂದ್ರೆ ಆ ಟೆರ್ರಾ ಪ್ರೆಟಾ ಅಂತೀವಿ, ಅದೊಂದು ಸಾಯಿಲ್ ಲೇಯರ್ ಫಾರ್ಮೇಶನ್ ಆಗತ್ತೆ. ಅವ್ರು ಕ್ವಶನ್ ಕೇಳಿದ್ರು ಏನು ಅದು ಏನು ಅಂತ, ಅದೇ ಒಂದ್ ಸಾಯಿಲ್ ಲೇಯರ್ ಫಾರ್ಮೇಶನ್ ಆಗತ್ತೆ, ಟೆರ್ರಾ ಪ್ರೆಟಾ ಸಾಯಿಲ್ಸ್. ಆ ಸಾಯಿಲ್ಸ್ ಅಲ್ಲಿ ಬೆಳೆಯುವಂತ ಮರ ಎಕ್ಸ್ಟ್ರೀಮ್ಲಿ ಗುಡ್, ಅಂದ್ರೆ ತುಂಬಾ ಚೆನ್ನಾಗಿ, ಅಂದ್ರೆ ಅದನ್ನ ನಾವು ಕ್ಯಾಂಡಿಡೇಟ್ ಪ್ಲಸ್ ಟ್ರೀಸ್ ಅಂತೀವಿ. ಅದು ಏನೇ ಆಗ್ಲಿ ತುಂಬಾ ಚೆನ್ನಾಗಿ ಬೆಳೆಯುವಂತ ಮರಗಳಾಗಿರುತ್ತೆ. ಸೊ ಅದೇ ಆ ಕಾನ್ಸೆಪ್ಟ್ ನ ಯೂಸ್ ಮಾಡ್ಕೊಂಡು so why don't we utilise that one in the agriculture ಅಂತ ಹೇಳ್ಬಿಟ್ಟು ಇದು ತುಂಬಾ ಸನಾತನ ಕಾಲದಿಂದನೂ ಮಾಡ್ಕೊಂಡು ಬಂದಿರೋ ಅಂತ ಇದು. ಸೊ ನೀವು ಇದು ಬಯೋಚಾರ್ ಯೂಸ್ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ, ನೀವು ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಏನೇನು ಯೂಸ್ ಮಾಡ್ತಾ ಇದ್ದೀರಲ್ಲ, ಗ್ರಾ ನೀವು ಅದನ್ನ ಫಿಫ್ಟಿ ಪರ್ಸೆಂಟ್ ತನಕ ರೆಡ್ಯೂಸ್ ಮಾಡ್ಬೋದು. ಇದರಿಂದ ಬಯೋಚಾರಿಂದ ಏನೇನು ತುಂಬಾ ಬೆನಿಫಿಶ್ ಬೆನಿಫಿಟ್ಸ್ ಇದೆ ಇದರಿಂದ. ಅದು ಸಾಯಿಲ್ ಮೈಕ್ರೋ ಆರ್ಗ್ಯಾನಿಸಮ್ ಲೋಡ್ ಆಗ್ಲಿ ತುಂಬಾ ಇಂಪ್ರೂವ್ಮೆಂಟ್ ಆಗತ್ತೆ. ಆಮೇಲೆ ನಿಮ್ದು ಫರ್ಟಿಲೈಸರ್ಸ್ ಏನೇನ್ ಕೊಟ್ಟಿರ್ತೀರಾ ಅದು ಗಿಡಕ್ಕೆ ಯೂಶುವಲಿ ಸಿಗಲ್ಲ ನಿಮ್ಗೆ. ಅದೇನಾಗತ್ತೆ ಅಂದ್ರೆ ತರ್ಟಿ ಪರ್ಸೆಂಟ್ ಮಾತ್ರ ಗಿಡಕ್ಕೆ ಸಿಗ್ತಾ ಇರುತ್ತೆ, ಇನ್ ಬಾಕಿ ಎಲ್ಲ ಲೀಚ್ ಔಟ್ ಆಗತ್ತೆ. So whatever leaching out ಏನಾಗತ್ತಲ್ಲ ಅದನ್ನ ಇದೆಲ್ಲ ನ್ಯೂಟ್ರಿಷನ್ಸ್ ನ ನ್ಯೂಟ್ರಿ ನ್ಯೂಟ್ರಿಯೆಂಟ್ಸ್ ನೆಲ್ಲ ಹೋಲ್ಡ್ ಮಾಡುತ್ತೆ. ಅಂದ್ರೆ ನೀವೇನೇನ್ ಗೊಬ್ಬರ ಕೊಟ್ಟಿರ್ತೀರಾ ಅದೇನೇನು ನೈಟ್ರೋಜನ್ಸ್, ಫಾಸ್ಫರಸ್, ಪೊಟ್ಯಾಷಿಯಂ ಅದೇನೇನ್ ಇದೆಯಲ್ಲ ಅದೆಲ್ಲ ಇದ್ರಲ್ಲಿ ಇರುತ್ತೆ. ಆಮೇಲೆ ಬಯೋಚಾರ್ ಅಲ್ಲಿ ಫಾಸ್ಫರಸ್ ಕಂಟೆಂಟು ಜಾಸ್ತಿ ಇರುತ್ತೆ. ಅದರಿಂದ ಏನಾಗುತ್ತೆ, ಮೈಕ್ರೋಬಿಯಲ್ ಆಕ್ಟಿವಿಟಿ ಇನ್ಕ್ರೀಸ್ ಆಗುತ್ತೆ ಇದರಲ್ಲಿ ಬಯೋಚಾರ್ ಅಲ್ಲಿ. ಆಮೇಲೆ ಅದರಲ್ಲಿ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ, ಒಂಥರ ಸ್ಪಾಂಜ್ ಅಂತ ಹೇಳ್ಬೋದು ನಾವು ಬಯೋಚಾರ್ನ. It is nothing but sponge ಅಂತ ನನ್ಗನ್ಸತ್ತೆ. ಕ್ಷಿತಿಜ್ ಸರ್ ತುಂಬಾ ಇದ್ರ ಬಗ್ಗೆ ಎಲ್ಲ ಫುಲ್ ಆಲ್ಮೋಸ್ಟ್ ಎಲ್ಲರೂ ಹೇಳಿರ್ತಾರೆ ಅನ್ಸತ್ತೆ ಇದ್ರ ಬಗ್ಗೆ. ಸೊ ಅದೇ ನಾನು ಏನ್ ಹೇಳೋದು ಅಂದ್ರೆ ಇದು ತುಂಬಾ ಚೆನ್ನಾಗಿದೆ. ಅಂದ್ರೆ ಇದು ಯಾವ ತರ ಒಂದು ಒಂದೇ ಮಾತಲ್ಲಿ ಏನ್ ಹೇಳ್ಬೇಕು ಅಂದ್ರೆ, this is a magical element that has the capacity to rejuvenate even the dead soil ಅಂತ ಹೇಳ್ಬೋದು ನಾನು ಅಷ್ಟೇ. ಅಂದ್ರೆ ನಿಮ್ಮ ಮಣ್ಣು ಪೂರ್ತಿಯಾಗಿ ಡೆಡ್ ಆಗಿದ್ರು ನೀವು ಇದನ್ನ ಉಪಯೋಗ ಪಡಿಸೋದ್ರಿಂದ ಅದನ್ನ ಫುಲ್ ರೆಜುವಿನೇಟ್ ಮಾಡಿರ್ತೀರ. ಅಂದ್ರೆ ವಾಪಸ್ ನೀವು ಎಷ್ಟೋ ವರ್ಷಗಳ ಕಾಲ ತಗೊಂಡು ಅದನ್ನ ರಿಜುವಿನೇಟ್ ಮಾಡೋ ಬದಲು ಇದನ್ನ ಹಾಕಿ you can reap the benefits ಇನ್ನ, ಅಂದ್ರೆ ಬೇಗನೆ ಇದು ಮಾಡ್ಬೋದು.
ಡೆವಲಪ್ಮೆಂಟ್ ಆಗಿರಲಿಲ್ಲ. ಇವಾಗ ನಾವು ಒಂದು ಸಿಕ್ಸ್ ಮಂತ್ಸಿಂದ ಟೈಅಪ್ ಆಗಿದ್ದೀವಿ. ಅಂದರೆ ಸೈಗಲ್ ಫೌಂಡೇಶನ್ ರೈತರಿಗೆ ಅವರ್ನೆ ತಿಳುವಳಿಕೆ ಕೊಟ್ಟು ಬೆಳೆಗಳ ಬಗ್ಗೆ ಮತ್ತು ಅಲ್ಲಿಂದ ಬರುವಂತಹ ಒಂದು ಸೌಲಭ್ಯಗಳು ಏನಿದೆ ಡೈರೆಕ್ಟಾಗಿ ರೈತರಿಗೆ ಕೊಡೋ ಥರ. ಅಂದರೆ ಶೇರ್ದಾರರಾಗಿರಬೇಕು. ಸಾವಿರದ ನೂರು ರೂಪಾಯಿ ಶೇರ್ ಕಟ್ಟಿರ್ತಾರೆ ರೈತರು. ಆ ಶೇರು ನಿಮ್ಮ ಯಾವತ್ತಿಗೂ ಅಂದರೆ ನಿಮ್ಮ ಟರ್ಮ್ ಆಗೋವರೆಗೂ ನಿಮ್ಮ ಹೆಸರಲ್ಲೇ ಇರುತ್ತೆ. ಒಂದು ಅಕ್ನಾಲಜ್ಮೆಂಟ್ ಕೊಟ್ಟಿರ್ತಾರೆ. ಏನಂದರೆ ನೀವು ಹೊರಗಡೆ ಹೋಗ್ತಿದ್ದೀರಾ, ಏನಾದರೂ ಒಂದು ಸಾವಿರ ರೂಪಾಯಿ ಇರುತ್ತೆ, ಬಟ್ ಇಲ್ಲಿ ಶೇರ್ ಕಟ್ಟಿದರೆ ಶೇರ್ ಹೋಲ್ಡರ್ಸ್ಗೆ ಒಂದು ನೂರ ಐವತ್ತು ಕಡಿಮೆ ಕೊಡೋದು.
ಮತ್ತು ನಮ್ಮದು ಫೌಂಡೇಶನಿಂದ ನಾನು ಬಂದಾಗಿಂದ ಡ್ರಿಪ್ ಹತ್ತು ಜನಕ್ಕೆ ಕೊಟ್ಟಿದ್ದೀವಿ. ಅಂದರೆ ಮೂವತ್ತು ಸಾವಿರ ವರ್ತಿದ್ರೆ ಟೆನ್ ತೌಸಂಡ್ ಕಾಂಟ್ರಿಬ್ಯೂಷನ್ ತಗೊಳ್ಳೋದು, ಮತ್ತು ಡ್ರಿಪ್ ಕೊಡೋದು, ಫಾಲೋ ಅಪ್ ಮಾಡ್ತೀವಿ. ಪಿ ಒ ಪಿ ಅಂದರೆ ಪ್ಯಾಕೇಜ್ ಆಫ್ ಪ್ರಾಕ್ಟೀಸು. ಇವಾಗ ಕಾರ್ ಇವಾಗ ಸರ್ ಹೇಳಿದ್ರು ಭೂಮಿ ಹಾಳಾಗ್ತಿದೆ, ಫರ್ಟಿಲೈಸರ್ಸ್ ಎಲ್ಲ ಹಾಕಿ, ಕೆಮಿಕಲ್ಸ್ ಎಲ್ಲ ಹಾಕಿ. ಅದೇ ಥರ ನಾವು ಆರ್ಗಾನಿಕ್ ಅಂದರೆ ಕಾರ್ಬನ್ ಪ್ಲಸ್ ಸಿಟಿ ಕಾಂಪೋಸ್ಟು, ಈ ಸಲ್ಫರು, ಬೋರಾನು, ಜಿಂಕ್ ಡೆಫಿಷಿಯನ್ಸಿ ಏನೇನಿದೆ ಅದ್ರದ್ದು ಒಂದು ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಎಪ್ಪತ್ತೈದು ಜನಕ್ಕೆ ಕೊಟ್ವಿ. ಆ ಎಪ್ಪತ್ತೈದು ಜನಕ್ಕೆ ಹೆಂಗೆ ಕೊಟ್ವಿ ಅಂದರೆ ಫಸ್ಟು ಸಾಯಿಲ್ ಟೆಸ್ಟ್ ಮಾಡಿದ್ವಿ ಹೋಗಿ. ಫಾರ್ಮರ್ಸ್ ಶೇರ್ ಹೋಲ್ಡರ್ಸ್ ಇರ್ತಾರಲ್ವ, ಆ ಫಾರ್ಮರ್ಸನ್ನು ಹೋಗಿ ಸಾಯಿಲ್ ಟೆಸ್ಟ್ ಮಾಡಿ ಅವ್ರಿಗೆ ನಾವು ಕೊಟ್ಟಿದ್ದೀವಿ. ಅದು ರಿಸಲ್ಟು ಕೆಲವೊಂದು ಫೋಟೋಸ್ ಇದೆ ನನ್ನ ಹತ್ರ, ವಿಡಿಯೋಸ್ ಇದೆ, ಚೆನ್ನಾಗಿ ಬಂದಿದೆ. ಅದನ್ನು ಒಂದು ವಿಲೇಜಲ್ಲಿ ಒಂದು ಹತ್ತು ಜನ ಶೇರ್ಸ್ ಇರ್ತ ಶೇರ್ ಹೋಲ್ಡರ್ಸ್ ಇರ್ತಾರೆ, ಒಂದು ಇಬ್ಬರನ್ನ ಚಾಯ್ಸ್ ಮಾಡೋದು. ಇವಾಗ ಹತ್ತು ವಿಲೇಜ್ ಇರುತ್ತೆ, ಎಪ್ಪತ್ತೈದು ನಾವು ಒಂದೇ ವಿಲೇಜಲ್ಲಿ ಕೊಡೋಕ್ಕಾಗಲ್ಲ. ಆವಾಗ ನಾವೇನು ಮಾಡ್ತೀವಿ, ಸೆಲೆಕ್ಷನ್ ಮಾಡಿ ಒಂದು ಸ್ವಲ್ಪ ಪೂರ್ ಫಾರ್ಮರ್ಸ್ ಯಾರು ಇರ್ತಾರೆ, ಚೆನ್ನಾಗಿ ಅಗ್ರಿಕಲ್ಚರ್ ಯಾರು ಮಾಡ್ತಾರೆ, ಅವ್ರಿಗೆಲ್ಲ ನಾವು ಇದು ಮಾಡಿ ಸೆಲೆಕ್ಷನ್ ಮಾಡಿ ಕೊಟ್ಟು ಅದನ್ನು ಡೆಮೋ ಕೊಟ್ಟು ನಾವು ಫಾಲೋ ಅಪ್ ಮಾಡ್ತಾ ಇರ್ತೀವಿ. ವೀಕ್ಲಿ ಒಂದು ಸತಿ ಹೋಗೋದು, ಫಿಫ್ಟೀನ್ ಡೇಸ್ ಒಂದು ಸತಿ ವಿಲೇಜ್ ವಿಸಿಟ್ ಕೊಟ್ಟು ಅದ್ರ ಬಗ್ಗೆ ಅದಕ್ಕೆ ಯಾವ ಕೆಮಿಕಲ್ ಹೊಡಿಬೇಕು, ಡ್ರಿಪ್ಪಲ್ಲಿ ಏನು ಬಿಡಬೇಕು, ಯಾವ ಥರ ಅಂತ ಹೇಳ್ಬಿಟ್ಟು ಮಾಡಿಸಿ ಡೆಮೋ ಮಾಡಿಸ್ತಾ ಇದ್ದೀವಿ. ಮತ್ತು ಇವಾಗ ಡ್ರಿಪ್ ಬಂದಿದೆ ಅಂದರೆ ಒಂದು ಎಕರೆಗೆ ಮಲ್ಚಿಂಗ್ ರೋಲ್ ಆಗಲಿ, ಗೊಬ್ಬರಗಳು ಎಲ್ಲ ಒಂದು ಎಕರೆಗೆ ಕೊಟ್ವಿ. ಅದು ಟೆನ್ ಮೆಂಬರ್ಸ್ ಬಂದಿತ್ತು, ಒಂದೊಂದು ವಿಲೇಜ್ಗೆ ಒಬ್ಬೊಬ್ರಿಗೆ ಡೆಮೋ ಕೊಟ್ಟಿದ್ದೀವಿ. ಈ ಥರ ಕೊಟ್ಟು ಫೌಂಡೇಶನ್ ನಮ್ಮ ಒಂದು ಎಫ್ ಬಿ ಅಂದರೆ ಎಫ್ ಬಿ ಅಂದರೆ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರನೇ ಅದು ಮಾಡೋದಲ್ವ. ಅದಕ್ಕೆ ಕೆಲವ್ರಿಗೆಲ್ಲ ನಾವು ಶೇರ್ಸ್ ಕಟ್ಕೊಂಡು ಈ ಊರಲ್ಲಿ ಕಟ್ಟಿಸ್ಕೊಂಡಿದ್ದೀವಿ, ಕೆಲವ್ರ ಹತ್ರ ಕಟ್ಟಿಸಿ ಬೆನಿಫಿಟ್ಸ್ ಕೊಡ್ತಾ ಇದ್ದೀವಿ. ಇವಾಗ ಫಸ್ಟ್ ಯಾರು ಕೊಟ್ಟು ಮಾಡಿದ್ರೋ, ನಾವು ಬರೋಕ್ಕೆ ಮುಂಚೆ ಯಾರು ಕಟ್ಟಿದಾರೋ ಶೇರ್ ಹೋಲ್ಡರ್ಸ್ ಅವ್ರಿಗೆ ಕೊಟ್ಟಿದ್ದೀವಿ ಇವಾಗ. ಇನ್ನು ನೆಕ್ಸ್ಟ್ ಬಂದರೆ ಇವಾಗ ಹೊಸ್ದಾಗಿ ಯಾರು ಬರ್ತಾರೆ, ಯಾರು ಮಾಡಿರ್ತಾರೆ ಅವ್ರಿಗೆ ಇದೇ ಥರ ಕೊಡೋದು. ಒಂದು ವಿಲೇಜಲ್ಲಿ ಒಂದು ಐದು ಒಂದು ಇಬ್ಬರಿಗೆ ಮೂರು ಜನಕ್ಕೆ ಫಸ್ಟಲ್ಲಿ. ಬಟ್ ಎಲ್ಲ ಒಂದು ಹತ್ತು ಜನ ಕಟ್ಟಿದ್ದಾರೆ, ಬಟ್ ಹತ್ತು ಜನಕ್ಕೂ ಒಂದೇ ಸತಿ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕಾಗಲ್ಲ. ಅದನ್ನು ಒಂದು ಇಬ್ಬರಿಗೆ ಮೂರು ಜನಕ್ಕೆ ಕೊಟ್ಟು ಡೆಮೋ ಮಾಡಿ ನಾವೇ ಫಾಲೋ ಅಪ್ ಮಾಡ್ತಾ ಇರ್ತೀವಿ. ಇದು ನಮ್ಮ ಸೈಗಲ್ ಫೌಂಡೇಶನ್ ಮಾಡ್ತಾ ಇರೋ ಕೆಲಸ. ರೈತರಿಗೆ ಅವೇ ರೈತರಿಗೂ ಹೆಲ್ಪ್ ಆಗಬೇಕು, ಎಫ್ ಇವತ್ತರ ಎಫ್ ಬಿ ಒನು ಡೆವಲಪ್ಮೆಂಟ್ ಆಗಬೇಕು. ಇವಾಗ ಪ್ರೆಸೆಂಟ್ ಏನು ಮಾಡ್ತಾ ಇದ್ದೀವಿ, ಬಿಸ್ನೆಸ್ ಆಗೋದಕ್ಕೆ ಬಾಲಾಜಿ ಸಪ್ ಮಲ್ಚಿಂಗ್ ರೋಲ್ಸ್ ತರಿಸಿದ್ದೀವಿ, ಬಾಲಾಜಿ ಡ್ರಿಪ್ಸ್ ತರಿಸಿದ್ದೀವಿ, ಬಾಲಾಜಿ ತಂಗೂಸು ಎಲ್ಲ ತರಿಸಿ ಇಕ್ಕಿದ್ದೀವಿ. ಬಟ್ ಔಟ್ಸೈಡ್ಗಿಂತ ಇಲ್ಲೊಂದು ಹತ್ತು ಇಪ್ಪತ್ತು ಶೇರ್ ದರ ಕಡಿಮೆ ಕೊಡ್ತಾ ಇದ್ದಾರೆ ಎಫ್ ಬಿ ಒ ಕಡೆಯಿಂದ.